Bigg Boss ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನಾ. ಮೂರನೇ ವಾರ ನಡೆಯೋ ಫೈನಲ್ಸ್ಗೆ ಆಲ್ರೆಡಿ ಒಬ್ಬ ಫೈನಲಿಸ್ಟ್ ರೆಡಿ ಆಗಿದ್ದಾರೆ. ಅದು ಕಾಕ್ರೋಚ್ ಸುಧಿ ಅವರು ಮೊದಲನೇ ಫೈನಲಿಸ್ಟ್ ಆಗಿ ಸೆಲೆಕ್ಟ್ ಆಗಿದ್ದಾರೆ. ಇನ್ನು ನಿನ್ನೆ ನಾಮಿನೇಷನ್ ಕೂಡ ಇತ್ತು. ಯಾರೆಲ್ಲ ಎಲಿಮಿನೇಟ್, ಯಾರೆಲ್ಲ ಸೇವ್ ಆಗ್ತಾರೆ, ಯಾರು ಎಲಿಮಿನೇಟ್ ಆಗ್ತಾರೆ, ಇದೆಲ್ಲದರ ಬಗ್ಗೆ ಇವತ್ತು ಡಿಸ್ಕಸ್ ಮಾಡೋಣ. ಇದೇ ಹೊತ್ತಿನ ವಿಶೇಷ ಬಿಗ್ ಬಾಸ್ ಕತೆ ನಮ್ಮ ಜೊತೆ. ಐದನೇ ದಿನದ ಬಿಗ್ ಬಾಸ್ ಹೇಗಿತ್ತು ಅಂತ ಡಿಸ್ಕಸ್ ಮಾಡೋದಕ್ಕೆ ನಮ್ಮ ಸ್ಟುಡಿಯೋಗೆ ಬಂದಿರುವಂತಹ ಗೆಸ್ಟ್ಗಳನ್ನ ಮೊದಲು welcome ಮಾಡಿಬಿಡೋಣ. ನನ್ನ ಕೊಲೀಗ್ಸ್ ಆಗಿರುವಂತಹ ನೇತ್ರ ಅವರಿದ್ದಾರೆ. Hello Netra, welcome to the show.
ನಮಸ್ತೆ.
ರಘುವೀರ್ ಅವರಿದ್ದಾರೆ. Hi ರಘುವೀರ್, welcome to the show.
ನಮಸ್ತೆ.
ಜೊತೆಗೆ ಸವಿತಾ ಅವರು ಕೂಡ ಜಾಯ್ನ್ ಆಗಿದ್ದಾರೆ. Hello Savita, welcome to the show. Yes Netra ಅವರೇ, ನಿಮ್ಮಿಂದ ಸ್ಟಾರ್ಟ್ ಮಾಡೋದಾದ್ರೆ ನಿನ್ನೆ ಕಾಕ್ರೋಚ್ ಸುಧೀರ್ ಅವರು ಸೆಲೆಕ್ಟ್ ಆದರು, ಅಂದರೆ ಫಸ್ಟ್ ಫೈನಲಿಸ್ಟ್ ಆಗಿ ಮೂರನೇ ವಾರ ನಡೆಯುವಂತಹ ಫಿನಾಲೆಗೆ ಸೆಲೆಕ್ಟ್ ಆಗಿದ್ದಾರೆ. ಸೊ ಅವರು ಡಿಸರ್ವಿಂಗ್ ಅನ್ಸುತ್ತಾ ಹೇಗೆ?
ಹಾಂ, ಡಿಸರ್ವಿಂಗ್ ಇದ್ದಾರೆ. ಸ್ಟಾರ್ಟಿಂಗಿಂದನೂ ಡೇ ಒನ್ ಅವ್ರು ಅಂದ್ಕೊಂಡಿದ್ದೆ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ. ಆಮೇಲೆ ಗೊತ್ತಾ, ಆಮೇಲೆ ಅವರೆಲ್ಲ ತಮ್ಮ ಸ್ಟ್ಯಾಂಡನ್ನ ತಾವು ತೊಗೊಳೋದ್ರಲ್ಲಿ ಸೋತರು ಅನ್ ಅಂತ ಅಂದ್ಕೊಂಡೆ. ಆದ್ರೆ ನಿನ್ನೆ ಅವ್ರು ಧನುಷ್ ಅವ್ರ ವಿರುದ್ಧ ಆಯ್ತು, ಅವ್ರು ತಗೊಳ್ಳೋ ಅಂಥ ಒಂದು ಟಾಸ್ಕಿಂದ ವಿಚಾರದವಾಗ ಆಯ್ತು, ಮಾತಾಡಿರೋದು ಕರೆಕ್ಟ್ ಐತೆ. ಆದ್ರೆ ಎಲ್ಲೋ ಒಂದು ಕಡೆ ಧನುಷ್ ಅವ್ರಿಗೂ ಮೋಸ ಆಕೇತಿ ಅಂತ ಅಂದ್ಕೊಂಡಿದ್ವಿ ನಾವು.
ಹ್ಮ್
ಆದ್ರೆ ಕಾಕ್ರೋಚ್ ಸುಧೀರ್ ಅವರು ತಮ್ಮದು ತಾವು ವಿಚಾರ ಮಾಡಿ ತಾವು ಮುಂದೆ ಹೋಗ್ಬೇಕು ಅನ್ನೋದನ್ನು ವಿಚಾರ ಮಾಡಿ ನೀನು ಒಂದು ಚಲೋ ಸ್ಟ್ಯಾಂಡ್ ತೊಗೊಂಡು ಅದ್ರಾಗೂ ಮಾಳುನ ಸೆಲೆಕ್ಟ್ ಮಾಡ್ಕೊಂಡಿರೋದು ಭಾಳ ಚಲೋ ಆಯ್ತು.
ಹ್ಮ್
ಯಾಕಂದ್ರೆ ಡೇ ಒನ್ದಿಂದನ ಮಾಳು ಕಾಣ್ತಿಲ್ಲ, ಸ್ಪಂದನ ಕಾಣ್ತಿಲ್ಲ, ಎಲ್ಲೋ ಅವ್ರು ಮೂಲೆ ಗುಂಪಾಗ್ತಿದ್ದಾರೆ ಅಂತಂದು ಹೇಳಿ ಈ ಥರ ಎಲ್ಲ ರೀಸನ್ ಕೊಟ್ಟು ಕೊಟ್ಟು ಇದು ಮಾಡಿದ್ರು.
ಹ್ಮ್ ಹ್ಮ್
ಆದರೆ ನಿನ್ನೆ ಮಾಳು ಅವರೇ ಬೇಕಾಯ್ತು ಅವ್ರನ್ನ ವಿನ್ ಮಾಡ್ಸೋಕ್ಕೆ.
ಹ್ಮ್ ಅಂದ್ರೆ ಮೇ ಬಿ ಅವ್ರು ಫಸ್ಟ್ ಧ್ರುವಂತ್ ಅವ್ರನ್ನ ಮಾಡಕ್ಕಿದ್ರ ಅನ್ಸುತ್ತೆ, ಯಾಕಂದ್ರೆ ಅವ್ರು ಕೇಳ್ತಾರೆ ನೀನ್ ಮಲ್ಲಮ್ಮಂಗ್ ಆಡ್ತೀಯಾ ಅಂತ ಕೇಳ್ಬಿಟ್ಟು ಆಮೇಲೆ ಮಾಳು ಹತ್ರ ಹೋಗ್ತಾರೆ.
ಹಾಂ ಹಾಂ ಹೌದು. ಅಂದರೆ ಧ್ರುವಂತಂತೂ ನಮಗೆ ಪಕ್ಕಾ ಗೊತ್ತಿತ್ತು ರೀ, ಅವ್ರಿಗೆ ಹೋಗಿ ಮಲ್ಲಮ್ಮ ಅವ್ರ ಪರ್ ಇದ್ರೊಳಗನ ಆಡ್ತಾರೆ ಅಂತ ಹೇಳಿ.
ಹ್ಮ್ ಹ್ಮ್
ಯಾಕಂದ್ರೆ ಡೇ ಒಂದಿಂದ ಮಲ್ಲಮ್ಮ ಅವ್ರ ಜೊತೆಗೆ ಹಿಂಗಿರಬೇಕು ಹಂಗಿರಬೇಕು ಅಂತ ಹೇಳ್ಕೊತನ ಬಂದಿರತ್ತೆ ಬಂದಿದ್ರು.
ಹ್ಮ್ ಹ್ಮ್
ಸೊ ನಿನ್ನೆನೂ ಅವ್ರ ಪರವಾಗಿ ಆಡಿರೋದ್ರಾಗ ಏನೂ ಆಶ್ಚರ್ಯ ಇಲ್ಲ, ಆಡ್ತಿದ್ರು ಅವರು.
ಹ್ಮ್ ಹ್ಮ್ ಹ್ಮ್
ಆದರೆ ಇವರು ಕಾಕ್ರೋಚ್ ಅವರು ಮಾಳು ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದು ಒಂದು ಎಲ್ಲೋ ಒಂದು ಹಂತಕ್ಕೆ ಚಲೋ ಆಗಿತ್ತು.
ಪ್ಲಸ್ ಆಯ್ತು. ಹ್ಮ್
ಅಂದರೆ ಮಾಳು ತುಂಬ ಚೆನ್ನಾಗಿ ಆಟ ಆಡಿದ, ಅವ್ನು ಅವ್ನಿಗೆ ತಕ್ಕಂಗೆ ಹಾಂ ಸ್ಪೀಡ್ ಆಗಿದ್ರು.
ಹ್ಮ್ ತುಂಬಾ ಸ್ಪೀಡ್ ಆಗಿದ್ರು. ಹೌದು. ಹ್ಮ್
ಅದ್ರಾಗೂ ಅವರೆಲ್ಲ ಹಳ್ಳಿ ಇದ್ರದ್ದು ನಮ್ಮ ಹಳ್ಳಿ ಜನದಿಂದ ಬಂದಿರ್ತಾರಲ್ಲ, ಹಾಗಾಗಿ ಅವರಿಗೆಲ್ಲ ಇದೆಲ್ಲ ಸಾಮಾನ್ಯ ಸಾಮಾನ್ಯ ಅನಿಸ್ಬಿಡ್ತೈತಿ.
ಹ್ಮ್ ಹ್ಮ್ ಈಸಿ ಅಂತ ಅನ್ಸುತ್ತೆ. ಹೌದು. ಹ್ಮ್ ಹ್ಮ್
ಬಸ್ ಫಾಸ್ಟಾಗಿ ಆಡೋಕ್ಕೂ ಹೆಲ್ಪ್ ಆಯ್ತು.
ಹ್ಮ್
ಫೈನಲಿಸ್ಟ್ ಮಾಳುವಿಂದ ಆಗಿದ್ದಾನೆ ಅನ್ನೋದು ಒಂದು ಖುಷಿ ಐತಿ.
ಹ್ಮ್ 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 ಇನ್ನು ರಘುವೀರ್ ಅವರೇ, ಈಗ ಮೂರನೇ ವಾರ ನಡೆಯುವಂಥ ಫಿನಾಲೆ ಇದು, ಈಗಲೇ ಅವರು ಫೈನಲಿಸ್ಟ್ ಆಗಿದ್ದಾರೆ ಕಾಕ್ರೋಚ್ ಸುಧೀರ್ ಅವರು.
ಆದರೆ ಅವ್ರು ಡಿಸರ್ವ್ ಅದಾರ, ಸ್ಟ್ರಾಂಗ್ ಅನ್ನಿಸ್ತಾರೆ.
ಸೊ ಇನ್ನು ಎರಡು ವಾರಗಳ ಕಾಲ ಅವರಿಗೆ ಇಮ್ಯುನಿಟಿ ಇರುತ್ತೆ. ಸೊ ಇದು ಎಷ್ಟು ಫೇರ್ ಡಿಸಿಷನ್ನ ಬಿಗ್ ಬಾಸ್ ಕಡೆಯಿಂದ? ಯಾಕಂದ್ರೆ ಅವ್ರು ಏನೂ ಮಾಡಲಿಲ್ಲ ಅಂದ್ರೂ ಎರಡು ವಾರ ಸೇವ್ ಆಗ್ತಾರೆ. ಸೊ ಇದ್ರ ಬಗ್ಗೆ, ಈ ಇಮ್ಯುನಿಟಿ ಬಗ್ಗೆ.
ಇಮ್ಯುನಿಟಿ ಸೇವ್ ಅಂತ ಹೇಳಿದ ಮೇಲೆ ಅವರಿಗೆ ಈ ಇದ್ದೇ ಬಿಗ್ ಬಾಸ್ ಫೈನಲ್ ಅಲ್ಲ, ನೆಕ್ಸ್ಟ್ ಈ ಮೂರನೇ ವೀಕೆ ಫೈನಲ್ ಅಲ್ಲ ಅನ್ಕೊಂತೀನಿ.
ಹ್ಮ್
ಯಾಕಂದ್ರೆ
ಬಟ್ ಅಂದ್ರೆ ಎರಡು ವಾರ ಅವ್ರಿಗೆ ಪುಷ್ ಸಿಗುತ್ತೆ. ಇವಾಗ ಕ್ಯಾಪ್ಟನ್ ಆದ್ರೆ ಬರೀ ಒಂದೇ ವಾರ ಅವ್ರಿಗೆ ಇಮ್ಯುನಿಟಿ ಸಿಗ್ತಿತ್ತು, ಇವ್ರಿಗೆ ಸುಮ್ಮನೆ ಒಂದು ಮೂರು ವಾರಗಳ ಕಾಲ ಸುಮ್ಮನೆ ಒಂದು ಪುಷ್ ಸಿಗುತ್ತೆ ಅನ್ಸುತ್ತಲ್ಲ, ಇದು ಫೇರ್ ಅನ್ಸುತ್ತಾ ಡಿಸಿಷನ್ ಅಂತ?
ಒಂದೇ ಫೇರ್ ಅಂತಂದರೆ ಬಿಗ್ ಬಾಸ್ ಅವ್ರ ಆಟನ ಗೆದ್ದಿದ್ದಾರೆ. ಈಗ ಅವರನ್ನು ತಗೊಳ್ಬೇಕಾದ ಜಾಗದಲ್ಲಿ ಸ್ಟ್ಯಾಂಡ್ ತಗೊಂಡು ಈ ಒಂದು ಟಾಸ್ಕ್ನ ಗೆದ್ದಿದ್ದಾರೆ.
ಹ್ಮ್
ಗೆದ್ದಿದ್ದಾರೆ ಅನ್ನೋಕ್ಕಿಂತ ಅವರು ಮಾಳುನ ಚೂಸ್ ಮಾಡ್ಕೊಂಡಿರೋ ರೀತಿನೂ ಚೆನ್ನಾಗಿ ಅನ್ಸುತ್ತೆ. ಯಾಕಂದರೆ ಯಾರೂ ಮಾಳುನ ಪಿಚ್ಚು ಮಾಡಿಲ್ಲಾಗಿದ್ರು ಇವರನ್ನ ತಗೊಳ್ಬೋದು ಅಂತ.
ಹ್ಮ್ ಹ್ಮ್
ಬಟ್ ಅವ್ರ ಮೇಲೆ ಒಂದು ನಂಬಿಕೆ ಇಟ್ಟು ತಗೊಂಡಿದ್ರು, ಆ ನಂಬಿಕೆನ ಅವ್ರು ಉಳಿಸ್ಕೊಂಡ್ರು ಮಾಳು ಅವರು. ಅದ ಅದೇ ರೀತಿಯಲ್ಲಿ ಅವರಿಗೆ ಮಾಳು ಅವರಿಗೂ ಒಂದು ಆಪರ್ಚುನಿಟಿ ಸಿಕ್ತು ಅವರನ್ನು ಅವ್ರು ಪ್ರೂವ್ ಮಾಡ್ಕೊಳ್ಳಿಕ್ಕೆ. ಅದೇ ರೀತಿಯಲ್ಲಿ ಕಾಕ್ರೋಚ್ ಅವರಿಗೂ ಒಂದು ಒಂದು ಅವಕಾಶ ಸಿಕ್ಕಿದೆ. ಈಗ ಇಮ್ಯುನಿಟಿ ಸಿಕ್ಕಿದೆ ಅಂದಮೇಲೆ ಮುಂದೆ ಅವರಿಗೆ ಅವಕಾಶಗಳಿರುತ್ತವೆ. ಅವು ಹೇಗೆ ಫೈನಲಿಸ್ಟ್ ಆದವರು ಹೇಗೆ ಆಟ ಆಡ್ತಾರೆ, ಅವ್ರ ಜನರ ಜೊತೆ ಹೇಗೆ ನೇರವಾಗಿ ಸಂಪರ್ಕವನ್ನು ಗಳಿಸ್ಕೊಳ್ತಾರೆ ಮನರಂಜನೆ ಮೂಲಕ ಅಥವಾ ಬಿಗ್ ಬಾಸ್ನ ಆಟದ ಮೂಲಕ ಹೇಗೆ ಗಳಿಸ್ಕೊಳ್ತಾರೆ ಅನ್ನೋದು ಅವ್ರ ಮೇಲೆ ಈಗ ಇದೆ. ಅವರಿಗೆ ಒಂದು ಅವಕಾಶ ಇದೆ, ಅದನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಬೇಕು ಅನ್ಕೊಂತೀನಿ. ಇದೇ ಉಪ ಸರಿಯಾಗಿ ಉಪಯೋಗಿಸ್ಕೊಂಡ್ರೆ ಅವರಿಗೆ ಮುಂದೂ ಹೆಲ್ಪ್ ಆಗುತ್ತೆ. ಈ ಮೂರನೇ ಸೀಸನ್ ಮೂರನೇ ವಾರ ದಾಟಿ ನೆಕ್ಸ್ಟ್ ಮುಂದೆ ಬರುವಂಥ ಫೈನಲ್ ವಿ ಫೈನಲ್ ತನಕನೂ ಅವ್ರಿಗೆ ಹೋಗಲಿಕ್ಕೆ ಒಂದು ಅವಕಾಶ ಸಿಗುತ್ತೆ ಅನ್ಕೊತೀನಿ.
ಹ್ಮ್ ಕಾಕ್ರೋಚ್ ಸುಧೀರ್ ಅವರು ಸೆಲೆಕ್ಟ್ ಆಗಿರೋದು ಡಿಸರ್ವಿಂಗ್ ಅನ್ಸ್ತಾರ ನಿಮ್ಗೆ?
ಹೌದು, ಡಿಸರ್ವಿಂಗ್ ಅನಿಸ್ತಾರೆ ಅವ್ರು. ಯಾಕಂದರೆ ನಿನ್ನೆ ತೊಗೊಂಡಿರೋಂಥ ಸ್ಟ್ಯಾಂಡ್ ಅವರಿಗೆ ಒಂದು ರೀತಿಯಲ್ಲಿ ಹೇಳ್ಕೊಂಡಿದ್ರು, ಮಲ್ಲಮ್ಮನ ಯಾರು ನಾಮಿನೇಟ್ ಮಾಡಿದರೆ ಎಲ್ಲರೂ ಅವರ ವಿರುದ್ಧ ಹೋಗ್ತಾರೆ, ಸಿಂಪತಿ ಅದು ಇದು ಅಂತ.
ಸಿಂಪತಿ. ಹ್ಮ್
ಆದರೆ ಅವರೊಂದು ಧೈರ್ಯ ತಗೊಂಡು ಮಲ್ಲಮ್ಮನ ವಿರುದ್ಧನೂ ವೋಟಿಂಗ್ ನಾಮಿನೇಟ್ ಮಾಡಿದ್ರು.
ಹ್ಮ್ ಹೋಗಿದ್ದಾರೆ, ಹೌದು. ಹ್ಮ್ ಹ್ಮ್
ಅಂದರೆ ಅವರಿಗೂ ಒಂದು ಧೈರ್ಯವನ್ನು ತಂದ್ಕೊಂಡಿದ್ದಾರೆ. ಯಾಕಂದರೆ ಧನುಷ್ನ ನೇರವಾಗಿ ಎದುರಾಕೊಂತ ಇದ್ದಾರೆ.
ಹ್ಮ್
ನಾಮಿನೇಷನು ಅವರಿಗೆ ಮಾಡಿದ್ರು, ಅವರನ್ನೇ ಮೊದಲೇ ಫೈನಲ್ ವೀಕಿಂದ ಫೈನಲ್ ಕಂಟೆಸ್ಟೆಂಟ್ ಇದರಿಂದ ಹೊರಗೆ ಹಾಕ್ಬಿಟ್ರು.
ತೆಗೆದ್ರು, ಹೌದು. ಹ್ಮ್
ಅಂದರೆ ಅವರು ತಮ್ಗೆ ಬೇಕಾದಂತೆ ಧೈರ್ಯವಾಗಿ ಆಟ ಆಡೋಕೆ ಮುನ್ನುಗ್ತಿದ್ದಾರೆ. ಇದು ಅವ್ರಿಗೆ ಹೆಲ್ಪ್ ಆಗುತ್ತೆ ಅನ್ಕೊಂತೀನಿ. ಡಿಸರ್ವಿಂಗ್ ಇದ್ದಾರೆ.
ಎಸ್ ನೇತ್ರ ಅವರೇ, ಸವಿತಾ ಅವರೇ, ಇನ್ನು ಮಾಳು ಅವರ ಗೇಮ್ ನಿನ್ನೆ ಹೇಗಿತ್ತು?
ತುಂಬ ಚೆನ್ನಾಗಿ ಆಟ ಆಡಿದರು, ಯಾರಿಗೂ ಬಿಟ್ಕೊಡ್ಲಿಲ್ಲ. ಈ ಮಾತಾಡ್ತಿಲ್ಲ ಮಾತಾಡ್ತಿಲ್ಲ ಅಂತೇಳಿ ಹಿಂದೆ ಉಳ್ಕೊಳತ್ತಿದ್ರು. ಅವ್ರನ್ನ ಅವರು ಪ್ರೂವ್ ಮಾಡ್ಕೊಳಕ್ಕೆ ನಿನ್ನೆ ಒಂದು ಚಾನ್ಸ್ ಸಿಕ್ತು ಅವ್ರಿಗೆ. ಸೊ ಯಾರಿಗೂ ಒಂದು ಒಂದು ಆಟನೂ ಬಿಟ್ಕೊಡ್ಲಿಲ್ಲ, ತಾವೇ ಆಟ ಆಡಿ ಗೆದ್ರು.
ಅಂದ್ರೆ ಅವರಿಂದ ಎಕ್ಸ್ಪೆಕ್ಟ್ ಮಾಡಿದ್ರಾ ಈ ತರ ಆಡ್ತಾರೆ ಅಂತ?
ಸ್ವಲ್ಪ ಇತ್ತು, ಅಷ್ಟೊಂದು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾನು.
ಹ್ಮ್
ಸೊ ನಿನ್ನೆ ಆಟ ನೋಡಿ ಇನ್ನು ಇನ್ಮೇಲಿಂದ ಯಾರಾದರೂ ಚೂಸ್ ಮಾಡ್ಕೋಬೇಕಂದ್ರೆ ಅವ್ರನ್ನೇ ಚೂಸ್ ಮಾಡ್ಕೋತಾರೆ.
ಅಂದ್ರೆ ಇವಾಗ ಟಾಸ್ಕ್ ಕೊಟ್ರು, ಸೊ ಅವರು ಚೆನ್ನಾಗಿ ಆಟ ಆಡಿದ್ರು. ಇನ್ ಕೇಸ್ ಏನಾದ್ರು ಡಿಬೇಟ್ ತರ ಅಥವಾ ವಾದ ಮಾಡೋ ತರ, ಮನವೊಲಿಸೋ ತರ ಏನಾದ್ರು ಟಾಸ್ಕ್ ಕೊಟ್ಟಿದ್ರೆ ಅವಾಗ ಅವ್ರಿಗೆ ಸ್ವಲ್ಪ ಹಿಂದೇಟ್ ಆಗ್ತಿತ್ತಾ ಹೇಗೆ?
ಚೆನ್ನಾಗಿ ಆಟ. ಇಲ್ಲ ಇಲ್ಲ, ಅವರು ಮಾತಾಡುವಲ್ಲಿಯೂ ಮಾತಾಡ್ತಾರೆ.
ಹ್ಮ್
ಆದರೆ ಹಿ ಅವರೆಲ್ಲ ಇದು ಸೆಲೆಬ್ರಿಟೀಸು ಅವರು ಇವರು ಅಂದ್ಕೊಂಡು ಒಂದು ಹೆಜ್ಜೆ ಹಿಂದಿದ್ರು. ಬಟ್ ನಿನ್ನೆ ನಾನು ಮಾತಾಡುವಲ್ಲಿ ಅದನ್ನು ಹೇಳಿದರು ಅವರು ಪೇರ್ ಕೂಡ, ನಾ ಮಾತಾಡಕತ್ರ ಯಾರೂ ಮುಚ್ಕೊಂಡು ಕುಂತ್ಕೊಳ್ಬೇಕು, ಹಂಗೆ ಕುತ್ಕೋಬೇಕು, ಹಂಗೆ ಮಾತಾಡ್ತೀನಿ ಹಿಂಗೆ ಮಾತಾಡ್ತೀನಿ ಅಂತ.
ಹ್ಮ್ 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 ಹ್ಮ್
ಸೊ ನಿನ್ನೆ ಗೇಮ್ ಸ್ಟಾರ್ಟ್ ಮಾಡೋದಕ್ಕಿಂತ ಮಾಡೋದ್ರ ಮೂಲಕ ಅವರು ಆಟನೂ ಸ್ಟಾರ್ಟ್ ಮಾಡಿದ್ದಾರೆ ಅನ್ಕೋತೀನಿ.
ಹ್ಮ್ ಎಸ್ ನೇತ್ರ ಅವರೇ, ಇನ್ನು ಕಾಕ್ರೋಚ್ ಸುಧೀರ್ ಅವರು ಮಲ್ಲಮ್ಮನ ಟಾರ್ಗೆಟ್ ಮಾಡ್ತಿದಾರಾ, ಹೇಗೆ ಅನ್ಸುತ್ತೆ ನಿಮ್ಗೆ ಇದ್ರ ಬಗ್ಗೆ?
ಮಲ್ಲಮ್ಮನ ಟಾರ್ಗೆಟ್ ಮಾಡಾತಾರ ಅನ್ನೋದಕ್ಕಿಂತ ಅವ್ರದ್ದು ಎಲ್ಲೋ ಒಂದು ಕಡೆ ಅವ್ರಿಗೆ ಅದು ರೀಸನ್ ಆಗೈತಿ.
ಹ್ಮ್
ಅಂದ್ರೆ ಅವ್ರಿಗೆ ಏಜ್ ಆಗೈತಿ, ಅವ್ರಿಗೆ ಆಗಂಗಿಲ್ಲ ಈ ಥರ.
ಅಂದ್ರೆ ಆಗೋ ಹಾಗಿಲ್ಲ ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ ಅವ್ರು ಟಾಸ್ಕ್ ಎಲ್ಲ ಚೆನ್ನಾಗಿ ಆಡ್ತಾ ಬಂದ್ ಬರ್ತಿದ್ದಾರೆ ಮಲ್ಲಮ್ಮ.
ಹಾಂ, ಆಡ್ತಿದ್ದಾರೆ. ಆದರೂ ಅವ್ನು ಅವ್ರು ಹೇಳೋದೂ ಎಲ್ಲೋ ಒಂದು ಕಡೆ ಸರಿ ಅನ್ನಿಸ್ತೈತಿ. ಇವಾಗ ಮುಂದೆ ಬರ್ಬರ್ತಾ ಇವಾಗೇನೋ ಟಾಸ್ಕ್ ಈ ಥರ ಈಸಿಯಾಗಿ ಕೊಟ್ಟರು, ಆದ್ರೆ ಮುಂದೆಲ್ಲ ಒಂದು ಮಾನಸಿಕವಾಗಿಯೂ ಟಾಸ್ಕ್ ಇರ್ತಾವೆ, ದೈಹಿಕವಾಗಿಯೂ ಇರ್ತಾವೆ.
ಹ್ಮ್ ಹ್ಮ್
ಅಂಥದ್ರೊಳಗೆ ಮಲ್ಲಮ್ಮ ಅವರಿಗೆ ಎಲ್ಲೋ ಆಟ ಆಡೋಕೆ ಆಗುತ್ತೋ ಇಲ್ಲವೋ ಅಂತ ಹೇಳಿ ಕಾಕ್ರೋಚ್ ಅವರು ಅವ್ರನ್ನ ಟಾರ್ಗೆಟ್ ಮಾಡ್ತಿಲ್ಲ.
ಹ್ಮ್ ಹ್ಮ್ ಮಾಡ್ತಿಲ್ಲ ಅನ್ಸುತ್ತೆ.
ಇಲ್ಲ.
ಎಸ್, ರಘುವೀರ್ ಅವರೇ, ಇನ್ನು ನಿನ್ನೆ ನಾಮಿನೇಷನ್ ಕೂಡ ನಡೀತು. ಸೊ ಆ ರೀಸನ್ಸ್ಗಳು ಜೊತೆಗೆ ಯಾರೆಲ್ಲ ನಾಮಿನೇಟ್ ಆದ್ರು ಅವ್ರ ಬಗ್ಗೆ ಏನು ಹೇಳ್ತೀರಾ? ಅಂದ್ರೆ ಕರೆಕ್ಟಾಗಿ ನಾಮಿನೇಷನ್ ಮಾಡಿದ್ರಾ ಅಥವಾ ಮತ್ತೆ ಟಾರ್ಗೆಟ್ ಏನಾದ್ರು ಮಾಡಿದ್ರಾ ಹೇಗೆ?
ಅದೇ ನಾವು ಮೊನ್ನೆನೇ ಮಾತಾಡ್ದಲ್ಲ, ನೇರವಾಗಿ ನಾಮಿನೇಷನ್ ಆಯ್ತಂದ್ರೆ, ಮನೆಯವ್ರ ಎದುರಿಗೆ ನಾಮಿನೇಷನ್ ಆಯ್ತಂದ್ರೆ ಅಲ್ಲಿ ಒಬ್ರಂತೂ ಟಾರ್ಗೆಟ್ ಆಗೋದಂತೂ ಕಾಮನ್. ಈಗ ನೋಡಿದ್ವಿ ಅಮಿತ್ ಅವರು, ಕರಿಬಸಪ್ಪ ಅವರು ನಾಮಿನೇಟ್ ಆಗಿಬಿಟ್ರು.
ಕರಿಬಸಪ್ಪ, ಹ್ಮ್
ಅದೇ ರೀತಿ ಗಿಲ್ಲಿ ಮತ್ತೆ ಕಾವ್ಯ ಅವರು ನಾಮಿನೇಟ್ ಆದರು.
ಕಾವ್ಯ, ಹೌದು.
ಇವ್ರ ಜೊತೆ ತುಂಬ ಜನ ನಾಮಿನೇಟ್ ಆಗದೆ ಹಾಗೆ ಉಳ್ಕೊಂಡ್ಬಿಟ್ರು. ಈ ಡಿಸರ್ವಿಂಗ್ ಯಾರು ನಾಮಿನೇಟ್ ಆಗಬೇಕಿತ್ತು ಅವ್ರು ನಾಮಿನೇಟ್ ಆಗೇ ಇಲ್ಲ.
ಹ್ಮ್ ಹ್ಮ್ ನಿಮ್ ಪ್ರಕಾರ ಯಾರು ಆಗ್ಬೇಕಿತ್ತು ನಾಮಿನೇಟ್?
ಯಾಕಂದರೆ ನನ್ನ ಪ್ರಕಾರ ಸುಮಾರು ಜನ ಆಗಬೇಕಾಗಿತ್ತು. ಯಾಕಂದರೆ ಜಾನ್ವಿ ಅವರು ಅವ್ರ ಆಟ ಅವರು ಆಡೇ ಇಲ್ಲ.
ಹ್ಮ್
ಏನು ಅವ್ರ ಮೊದಲನೇ ದಿನ ಏನು ಸ್ಟ್ಯಾಂಡ್ ತೊಗೊಂಡ ರೀತಿನೇ ಇನ್ನೂ ಆ ವೀಕ್ ಆ ಫಸ್ಟ್ ಡೇಯಿಂದ ಅವ್ರು ನೆಕ್ಸ್ಟ್ ಡೇ ತನಕ ಬಂದೇ ಇಲ್ಲ, ಅವ್ರು ಅಲ್ಲೇ ಉಳ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್
ಫಸ್ಟ್ ಡೇ ಎಲ್ಲಿದ್ರು ಅಲ್ಲೇ ಇದ್ದಾರೆ. ಅದ್ರ ನಂತರ ಧ್ರುವಂತ್ ಅವರು ಧ್ರುವಂತ್ ಅವರು ಎಲ್ಲ ಆಟ ಆಡ್ತಿದ್ದಾರೆ, ಎಲ್ಲೂ ಅವ್ರ ಆಟನ ಕಾಣಿಸ್ಕೊಂಡಿಲ್ಲ.
ಹ್ಮ್ ಎಲ್ಲೂ ಕಾಣಿಸ್ಕೊಳ್ತಾನೂ ಇಲ್ಲ, ಮಲ್ಲಮ್ಮನ ಜೊತೆ ಮಾತಾಡ್ತಿದ್ದಾರೆ ಅಷ್ಟೇ. ಜೊತೆಗೆ ಅಶ್ವಿನಿ ಅವ್ರು ಹೇಳ್ದಂಗೆ ಕೇಳ್ತಿದ್ದಾರೆ ಅಷ್ಟೇ.
ಆಡಿರೋ ಒಂದು ಆಟನೂ ಸೋತ್ಬಿಟ್ರು.
ಹ್ಮ್
ಅದು ಇವರು ಎಲ್ಲಿ ಪ್ರೂವ್ ಮಾಡ್ಕೊಬೇಕಿತ್ತು ಅಲ್ಲೇ ಸೋತ್ಬಿಟ್ರು. ಮಲ್ಲಮ್ಮನ ಒಂದು ಚಾನ್ಸ್ ಕೊಡ್ ಕೊಡ ಕೊಡಿಸ್ಬೋದಿತ್ತು, ಅವರು ನಂಬಿಕೆ ಇಟ್ಟು ಮಲ್ಲಮ್ಮ ಇದು ಮಾಡಿಬಿಟ್ರು. ಹೇಳಕ್ ಬರಲ್ಲ, ಗಿಲ್ಲಿ ಅವ್ರನ್ನ ಚೂಸ್ ಮಾಡ್ಕೊಂಡಿದ್ರು, ಗಿಲ್ಲಿ ಆಟನೂ ಗೆಲ್ಬೋದು ಇತ್ತು, ಹೇಳಕ್ ಬರಲ್ಲ.
ಹ್ಮ್ ಹೌದು. ಹ್ಮ್
ಅದೇ ರೀತಿ ನೋಡಕ್ ಹೋದ್ರೆ ಈ ಸ್ಪಂದನ ಇವರೆಲ್ಲ ಹೆಂಗಂದ್ರೆ ಹೂವಿನ ಜೊತೆ ನಾರು ಸ್ವರ್ಗ ಸೇರ್ದಂಗೆ ಸೇರ್ಕೊಂಡ್ಬಿಟ್ರು ಅನ್ಸ್ಕೊಂತೀನಿ.
ಹ್ಮ್ ಹೌದು.
ಯಾಕಂದ್ರೆ ಅವ್ರು ಎಲ್ಲೂ ಅವ್ರು ಗುರ್ಸ್ಕೊಂಡಿಲ್ಲ.
ಏನು ಕಾಂಟ್ರಿಬ್ಯೂಷನ್ನೇ ಇಲ್ಲ, ಎಂಟರ್ಟೈನ್ಮೆಂಟು ಇಲ್ಲ, ಏನೂ ಇಲ್ಲ. ಹೌದು. ಹ್ಮ್
ನನಗೆ ನಿನ್ನೆ ಫನ್ನಿ ಮೂಮೆಂಟ್ ಯಾ ಯಾವ್ದಾಯ್ತಂದ್ರೆ ಈ ಗಿಲ್ಲಿ ಮಾಡೋದು ಮತ್ತೆ ಚಂದ್ರಪ್ರಭಾ ಮಾಡೋದು ಅಂತ ಅನ್ಸಿಲ್ಲ ನನಗೆ.
ಹ್ಮ್
ಬೆಡ್ರೂಮಲ್ಲಿ
ಹ್ಮ್
ರಾಶಿಕಾ ಅವರು ಬಂದು ಇವರಿಗೆ ಉಪದೇಶ ಕೊಡ್ತಿದ್ರು, ಅಮಿತ್ ಅವರಿಗೆ, ಕರಿಬಸಪ್ಪ ಅವರಿಗೆ.
ಹಾ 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 ಇವಳೇ ಎಲ್ಲೂ ಕಾಣಿಸ್, ಹೌದು.
ಇವರೇ ಎಲ್ಲೂ ಕಾಣಿಸ್ಕೊಂಡಿಲ್ಲ, ಇವ್ರ ಇವ್ರ ಹೆಸರೇ ನನಗೆ ನೆನಪಿಲ್ಲ, ನಾನು ನೋಡಿ ಬರ್ತಿದ್ದೀನಿ ಇವ್ರ ಹೆಸರು ಏನಂತ.
ಹ್ಮ್ ಹ್ಮ್
ಆ ಆ ಥರ ಅವರನ್ನ ನಾನು ಸ್ಕ್ರೀನ್ ಮೇಲೆ ನೋಡೇ ಇಲ್ಲ.
ಹ್ಮ್ ಅಟ್ಲೀಸ್ಟ್ ಅವರಿಬ್ರಾದ್ರೂ ಕಾಣಿಸ್ಕೊಳ್ತಿದ್ದಾರೆ, ಅಮಿತ್ ಮತ್ತೆ ಕರಿಬಸಪ್ಪ.
ಇವರು ಇವ್ರಿಗೆ ಬಂದು ಉಪದೇಶ ನೀಡ್ತಿದ್ದಾರೆ. ಹೌದು ಹೌದು, ಇದು ಇವರೆಲ್ಲ ನಾಮಿನೇಟ್ ಆಗಬೇಕಿತ್ತು.
ರಾಶಿಕಾ ಅವರೆಲ್ಲೂ ಕಾಣಿಸ್ಕೊಳ್ತಾ ಇಲ್ಲ. ಹೌದು. ಹ್ಮ್ ಹ್ಮ್
ಯಾಕೋ ಒಂದ್ ಕಡೆ ಕರಿಬಸಪ್ಪ ಅವರು ಈಸಿ ಟಾರ್ಗೆಟ್ ಆಗೋಗ್ಬಿಟ್ರು ಮನೆ ಮಂದಿಗೆಲ್ಲ.
ಹ್ಮ್ ಇನ್ನು ಗಿಲ್ಲಿ ಮತ್ತೆ ಕಾವ್ಯನ ಯಾರು ಕೂಡ ಸೆಲೆಕ್ಟ್ ಮಾಡ್ಲಿಲ್ಲ ಅವ್ರ ಜೊತೆ ಆಟ ಆಡಕ್ಕಂದ್ರೆ ಈ ಫೈನಲಿಸ್ಟ್ ಆಟದಲ್ಲಿ. ಸೊ ಅವರಿಬ್ರು ವೀಕಾ ಹೇಗೆ, ಯಾಕೆ ಸೆಲೆಕ್ಟ್ ಮಾಡಿಲ್ಲ ಅಂತ?
ವೀಕ್ ಅಂತ ಇಲ್ಲ. ಸೊ ಅವರು ಈಗ ಧನುಷ್ ಮಾತಾಡಕ್ಕೆ ಬಂದಿದ್ರು ಅವ್ರಿಗೆ ಅವ್ರಿಗೆ ಧನುಷ್ ಮಾತಾಡಕ್ಕೆ ಬಂದಾಗ ಅವರು ನಾನೇ ನಾನೇ ನಾನು ಬರಲ್ಲ ನಾನು ಬರಲ್ಲ ಅಂತ ಜಲ್ದಿ ರಿಯಾಕ್ಟ್ ಮಾಡಿಬಿಟ್ರು.
ಹ್ಮ್
ಅವರು ರಿಯಾಕ್ಟ್ ಮಾಡಲಿಲ್ಲ ಅಂದರೆ ಕರಿತಿದ್ರಾ ಇಲ್ವಾ ಅಂತ ಕಾವ್ಯನೂ ಡಿಸ್ಕಷನ್ ಮಾಡ್ತಾರೆ.
ಹ್ಮ್
ವೀಕ್ ಅಂತಿಲ್ಲ, ಸ್ಟ್ರಾಂಗೇ ಇದ್ದಾರೆ, ಬಟ್ ಹಾಂ ಕರ್ಕೋಬೋದಿತ್ತು.
ಅಂದ್ರೆ ಅವ್ರು ಕರಿಯಕ್ ಬಂದಿದ್ರೆ ಅವ್ರು ಕರ್ಕೊಳ್ಬಹುದಿತ್ತಲ್ವಾ? ಹ್ಮ್ ಹ್ಮ್ ಸೊ ಮೇ ಬಿ ಅವರಲ್ಲಿ ಕರಿಯಕ್ ಬಂದಿಲ್ಲ.
ಸೊ ಬಂದಿಲ್ಲ,
ಹ್ಮ್ ಹ್ಮ್
ಇಲ್ಲ, ಅವರು ಸುಮ್ಮನೆ ಆಲ್ರೆಡಿ ಅಭಿಷೇಕ್ ಅವ್ರನ್ನ ಕೇಳಿಬಿಟ್ಟಿದ್ರಲ್ಲ, ಹಾಗಾಗಿ ಅವರು ಸುಮ್ಮನೆ ತಾವು ತಮ್ಮ ಪಾಡಿಗೆ ತಾವು ಹೋಗ್ತಿದ್ರು.
ಹ್ಮ್ ಹ್ಮ್
ಅವಾಗ ಇವನ ಗಿಲ್ಲಿ ಬೇಕಂತನ ಅವ್ರನ್ನ ಆ ಥರ ಪ್ರೊವೋಕ್ ಮಾಡಿರೋದು, ಬನ್ನಿ ಕರೀರಿ ನಮ್ಮನ್ನು ಅಂತ ಹೇಳಿ.
ಮಾಡಿದ್ರು,
ಹ್ಮ್ ಹ್ಮ್
ಅವಾಗ ಕಾವ್ಯ ಅಂತಾಳಲ್ಲ, ಅವ್ರು ಕರೆ ಕರಿಯಕ್ಕೆ ಬಂದಿದ್ರೆ ಎದಕ್ಕೆ ಬಂದಿದ್ರು ಅಂತ ಗೊತ್ತಾಕಿತ್ತು, ನೀನು ಯಾಕೆ ಮಾತಾಡಿದ್ಯಾ ಅಂತ ಹೇಳಿ.
ಗೊತ್ತಾಗ್ತಿತ್ತು. ಹ್ಮ್
ನನ್ನ ಪ್ರಕಾರ ಅವ್ರು ಕರಿಯಕ್ಕೆ ಬಂದಿರಲಿಲ್ಲ, ಸುಮ್ಮನೆ ಹಾದು ಹೋಗ್ತಿದ್ರು ಅನ್ನಿಸ್ತಿತ್ತು ಅಷ್ಟು.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಇನ್ನು ನಾಮಿನೇಷನ್ ಪ್ರೋಸೆಸ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಅಂದ್ರೆ ಡಿಸರ್ವಿಂಗ್ನೇ ನಾಮಿನೇಟ್ ಮಾಡಿದಾರಾ ಅಥವಾ ಯಾರು ರೀಪ್ಲೇಸ್ ಆಗ್ಬೇಕಿತ್ತಾ, ಟಾರ್ಗೆಟ್ ಮಾಡಿದ್ರಾ, ಹೇಗೆ?
ಹಾಂ, ಅಂದರೆ ನನ್ನ ಪ್ರಕಾರ ನೋಡಿದರೆ ಗಿಲ್ಲಿ ಮತ್ತು ಸ್ಪಂದನ ಅವ್ರ ಟೀಮ್ ಇವೆರಡೂ ಆಗಬಾರ್ದಿತ್ತು.
ಹ್ಮ್ ಗಿಲ್ಲಿ ಮತ್ತೆ ಕಾವ್ಯ.
ಮಲ್ಲಮ್ಮನೂ ಡಿಸರ್ವ್ ಇದ್ರು, ಯಾಕಂದ್ರೆ ಹಾಂ ಗಿಲ್ಲಿ ಮತ್ತು ಕಾವ್ಯ ಮತ್ತು ಸ್ಪಂದನ ಮಾಳು ಅವರಿದ್ದಾರಲ್ಲ, ಮಲ್ಲಮ್ಮ ಒಬ್ಬರು, ಇವ್ರ ಮೂರು ಪ್ಲೇಸಿಗೆ ರಾಶಿಕಾ ಅವರು.
ಹಾ ಹ್ಮ್ ಹ್ಮ್ ಅಂದ್ರೆ ಸ್ಪಂದನ ಮತ್ತೆ ಮಾಳು ನಾಮಿನೇಟ್ ಆಗಿಲ್ಲ,
ಮಾಳು ನಾಮಿನೇಟ್ ಆಗಿಲ್ಲ.
ಆಗಿಲ್ಲ.
ಮಲ್ಲಮ್ಮ ಮತ್ತೆ ಗಿಲ್ಲಿ ಕಾವ್ಯ ನಾಮಿನೇಟ್ ಆಗಿದ್ದಾರೆ.
ಹೌದಲ್ಲ, ಮಲ್ಲಮ್ಮ ಮತ್ತು ಗಿಲ್ಲಿ ನಟ ಅವ್ರದ್ದು ಅವ್ರ ಇಬ್ಬರದ್ದು ರಾಶಿಕಾ ಮತ್ತು ಮಂಜು ಸುಭಾಷಿಣಿ ಭಾಷಿಣಿ, ಆಮೇಲೆ ಇವರು ಜಾನಿ ಅವರೊಬ್ರು ನಾಮಿನೇಟ್ ಆಗಬೇಕಾಗಿತ್ತು ಅವ್ರ ಪ್ಲೇಸಿಗೆ.
ಹ್ಮ್ ಹ್ಮ್ ಮಂಜು ಭಾಷಿಣಿ, ಹೌದು. ಹ್ಮ್ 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 ಮತ್ತೆ ರಾಶಿಕಾ ಮಂಜು ಭಾಷಿಣಿನೂ ಅಷ್ಟೇ, ಯಾವುದು ಗೇಮಲ್ಲೂ ಕಾಣಿಸ್ಕೊಂತಾ ಇಲ್ಲ, ಎಲ್ಲೂ ಕಾಣಿಸ್ಕೊಂತಿಲ್ಲ.
ಹ್ಞೂ
ಅಡ್ಗೆ ಮನೇಲಿ ಸ್ವಲ್ಪ ಮಂಜು ಭಾಷಿಣಿನಾದ್ರೂ ಮಾತಾಡ್ತಾರೆ ಎಲ್ಲರ ಜೊತೆ, ರಾಶಿಕಾ ಅವ್ರು
ಎಲ್ಲರ ಜೊತೆ ಪಾಸಿಟಿವ್
ಹಾಂ
ಅದು ಕೂಡ ಇಲ್ಲ.
ಆಗಿದ್ದಾರೆ ಅವ್ರು ಎಲ್ರೂ.
ಫೇವ್ರೇಟಿಸಮ್ ಅನ್ಸುತ್ತೆ ಮೇಡಮ್.
ಹಾಂ,
ಹ್ಮ್
ಯಾಕಂದ್ರೆ ನಾವು ನೋಡ್ತಿದ್ದೀವಲ್ಲ ಈಗ ಸ್ಪಂದನ ಅವರು ಧನು ಧನುಷ್ ಅವರು ಮೊದಲಿಂದನೂ ಅವರೊಂದು ಸೀರಿಯಲ್ಲಿಂದ ಬಂದಿರೋ ಇದ್ರಿಂದನೇನೋ ಸಾಫ್ಟ್ ಕಾರ್ನರ್ ಇದೆ.
ಹ್ಮ್ ಸೊ ಅವ್ರಿಗೊಂದು ಸಾಫ್ಟ್ ಕಾರ್ನರ್ ಇದೆ ಸ್ಪಂದನದ ಮೇಲೆ. ಹೌದು. ಹ್ಮ್ ಹ್ಮ್
ಫೇವ್ರೇಟಿಸಮು ಭಾಳ ನಡೆಯುತ್ತೆ. ಯಾಕಂದ್ರೆ ನಾವು ನೋಡಿದ್ವಿ ನಿನ್ನೇನು ಆಟದಲ್ಲೂ ಅವರು ಅಮಿತ್ ಅವರು ಹೇಳ್ಕೊಂಡ್ರು ಫೇವ್ರೇಟಿಸಮ್ ಭಾಳ ನಡೀತಾ ಇದೆ.
ಹ್ಮ್
ಮಾತಾಡೋ ಅವರು ಮಾತಾಡೋಕೆ ಭಾಳಷ್ಟು ಟ್ರೈ ಮಾಡಿದ್ರು ಅಮಿತ್ ಅವರು, ಆದರೂ ಎಲ್ಲೋ ಒಂದು ಕಡೆ ಅವರೇ ಓಪನ್ ಅಪ್ ಆಗ್ತಿಲ್ಲ.
ಹಾಂ
ಅವರೇ ಬಂದು ಅವರೇ ಈಗ ಸೆಲೆಬ್ರಿಟಿಗಳದಲ್ಲೇ ಒಂದು ಏನಂದ್ರೆ ಅವರಾಗೆ ಬಂದು ಮಾತಾಡ್ಸ್ಬೇಕನ್ನೋ ಒಂದು ವಿಚಾರದಲ್ಲಿ ಇದ್ದಾರೋ ಏನೋ ಗೊತ್ತಿಲ್ಲ.
ಹ್ಮ್ ಜೊತೆಗೆ ಅವ್ರ ಸೆಲೆಬ್ರಿಟಿಗಳಿಗೆ ಮುಂಚೆ ಪರಿಚಯ ಇರುತ್ತೆ, ಸೊ ಆ ಬಾಂಡಿಂಗ್ ಅವ್ರಿಗೆ ಇದ್ದೇ ಇರುತ್ತೆ.
ಹ್ಞೂ
ಇರುತ್ತೆ, ಹೌದು.
ಹ್ಮ್ ಎಸ್, ಇನ್ನು ಗಿಲ್ಲಿ ಮತ್ತೆ ಕಾವ್ಯ ನಿನ್ನೆ ಒಂದು ಕಾನ್ವರ್ಸೇಷನ್ ಆಗುತ್ತೆ ಅವರಿಬ್ರ ಮಧ್ಯೆ. ಅಂದ್ರೆ ಗಿಲ್ಲಿ ಹೇಳ್ತಾನೆ, ಈ ಒಂದು ಟಾಸ್ಕ್ ಎಲ್ಲ ಪೇರಿಂಗ್ ಎಲ್ಲ ಮುಗಿದ್ಮೇಲೆ ನಾನು ಯಾವಾಗ್ಲೂ ನಿನ್ ಜೊತೆ ಇರ್ತೀನಿ ಅಂತ. ಸೊ ಇದೇನ್ ಅನ್ಸ್ತು ನಿಮ್ಗೆ?
ಹಾಂ ಹೌದು ಮೇಡಮ್, ಇದ್ರೆ ಚೆನ್ನಾಗಿ ಅನ್ಸುತ್ತೆ. ನನಗಂತೂ ಅವರಿಬ್ಬರಿಗೂ ಸ್ಕ್ರೀನ್ ಮೇಲೆ ನೋಡೋದು ಒಂಥರ ಖುಷಿ ಅನ್ಸುತ್ತೆ, ಯಾಕಂದರೆ ಎಂಟರ್ಟೈನಿಂಗ್ ಆಗಿರುತ್ತೆ.
ಹ್ಮ್
ಆ, ಹೌದು, ಮುಂದೂ ಇರ್ಬೋದು, ಇದ್ರೂ ಚೆನ್ನಾಗಿರ್ಬೇಕು, ಅವರು ಒಳ್ಳೆ ಫ್ರೆಂಡ್ಸ್ ಆಗಿ ಇರಬೇಕು. ಇಲ್ಲ ಮ್, ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೊತ ಇದ್ರೆ ಚೆನ್ನಾಗಿರುತ್ತೆ ಆಟ.
ಆದ್ರೆ ಅಲ್ಲಿ ಕಾಕ್ರೋಚ್ ಸುಧಿ ಅವರು ಅಮಿತ್ ಅವರೆಲ್ಲ ಕೂತಾಗ ಒಂದು ಸ್ಟೇಟ್ಮೆಂಟ್ ಪಾಸ್ ಆಗುತ್ತೆ, ಅಂದ್ರೆ ಗಿಲ್ಲಿ ಜೊತೆ ಸೇರ್ಕೊಂಡು ಕಾವ್ಯನು ಸುಮ್ನೆ ನಗಾಡ್ಕೊಂಡು ಮಾಡ್ಕೊಂಡು ಹೈಲೈಟ್ ಆಗ್ತೀಯಾಳೆ ಅಂತ. ನಿಮ್ಗೇನ್ ಅನ್ಸುತ್ತೆ ಅದ್ರ ಬಗ್ಗೆ?
ಹಂಗೆ ಅನಿಸ್ತಾನೆ ಇಲ್ಲ ನನಗಂತೂ. ಅದು ಅವ್ರು ಅಲ್ಲಿ ಅವ್ರ ಮೇಲಿರೋ ಒಂದೇನೋ ಒಂದು ಅವ್ರಿಗೆ ಅವ್ರಿಗೆ ಅವ್ರು ಇಬ್ರು ಇರೋದು ಇಷ್ಟ ಆಗ್ತಾ ಇಲ್ಲ, ಅದಕ್ಕೆ ಅವ್ರು ಹಾಗೆ ಹೇಳ್ತಾ ಇದ್ದಾರೆ. ಯಾಕಂದ್ರೆ ನಾವು ನೋಡೋ ಪ್ರಕಾರ ಹಂಗೇನು ಅನಿಸ್ತಾ ಇಲ್ಲ. ಯಾಕಂದ್ರೆ ಒಬ್ರಿಗೊಬ್ರು ಸಪೋರ್ಟ್ ಮಾಡಿ ಆಡ್ತಾ ಇದ್ದಾರೆ.
ಹ್ಮ್
ಒಬ್ರು ಜಂಟಿಯಾಗಿ ಇರೋ ಕಾರಣ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳೋದು ಅವ್ರಿಗೆ ಅನಿವಾರ್ಯ ಆಗಿದೆ. ಅವ್ರು ಏನು ತಪ್ಪು ಮಾಡಿದ್ರು ಸರಿ ಮಾಡಿದ್ರು ಸ ಅದಕ್ಕೊಬ್ರು ಒಬ್ರು ಸ್ಟ್ಯಾಂಡ್ ತಗೊಳ್ಳೋದಂತೂ ಖಂಡಿತ ಅವ್ರು ಸ್ಟ್ಯಾಂಡ್ ತಗೊಳ್ಬೇಕು.
ಅವರು ಹೈಲೈಟ್ ಆಗೋದು ಅವ್ರಿಗೆ ಇಷ್ಟ ಆಗಿಲ್ಲ ಅನಿಸುತ್ತೆ ಮೇ ಬಿ.
ಹ್ಮ್ ಮೇ ಬಿ ಇವ್ರು ಹೈಲೈಟ್ ಆಗ್ತಿರೋದು ಇಷ್ಟ
ಹ್ಞೂ ಹ್ಞೂ
ಹಾಂ, ಹೈಲೈಟ್
ಆಗಿಲ್ಲ. ಅಂದ್ರೆ ಅವ್ರು ಹೇಳ್ತಿರೋ ಪ್ರಕಾರ ಗಿಲ್ಲಿ ಎಫರ್ಟ್ ಹಾಕ್ತಾನೆ, ಬಟ್ ಕಾವ್ಯ ಸುಮ್ಮನೆ ಅವ್ರ ಜೊತೆ ಸೇರ್ಕೊಂಡು ನಗಾಡ್ಕೊಂಡು ಮಾಡ್ಕೊಂಡು ಇದಾಗ್ತಾಳೆ ಅಂತ.
ಇಲ್ಲ.
ಬಟ್ ಇದರಲ್ಲಿ ಕಾವ್ಯ ಅವ್ರ ಎಫರ್ಟ್ನು ನಾವು ಅಪ್ರಿಷಿಯೇಟ್ ಮಾಡಬೇಕು, ಯಾಕಂದ್ರೆ ಸ್ಟಾರ್ಟಿಂಗ್ ಡೇ ತುಂಬಾನೇ ಅವ್ರಿಗೆ ಪ್ರಾಬ್ಲಮ್ ಆಗಿತ್ತು
ಹಾಂ,
ಹೌದು ಹೌದು,
ಗಿಲ್ಲಿಯಿಂದಾನೆ. ಯಾಕಂದ್ರೆ ಪನಿಷ್ಮೆಂಟು, ಬಿಸಿಲಲ್ಲಿ ನಿಲ್ಲೋದು ಎಲ್ಲ, ಹ್ಮ್ ಅದನ್ನೆಲ್ಲ ಅವ್ರು ತುಂಬಾ ಪೇಷನ್ಸ್ ಅಲ್ಲೇ ಹ್ಯಾಂಡ್ ಮಾಡ್ಕೊಂಡು ಹೋದ್ರು.
ಅತ್ತನೂ ಅತ್ತಿದ್ದಾಳೆ ಅವಳು ಒಂದೊಂದು ಸಲ. ಹ್ಞೂ,
ಜೊತೆಗೆ ಎಲ್ಲೂ ಅವ್ರಿಗೆ ಬೈದಿಲ್ಲ, ರೇಗಾಡಿಲ್ಲ, ಸೊ ಸಪೋರ್ಟ್ ಮಾಡ್ಕೊಂಡು ಹೋದ್ರು.
ಈಗ ಸಪೋರ್ಟ್ ಮಾಡ್ಕೊಂಡು ಹೋಗ್ಬೇಕು.
ಸೊ ಗಿಲ್ಲಿನೂ ಸಪೋರ್ಟ್ ಮಾಡಿದ್ದಾಳೆ ಅವಳು. ಅವ್ರು ಅವನ ಜೊತೆ ಜಗಳ ತೆಗ್ದಾಗನ ಅದ್ಯಾಕೆ ಇದ್ಯಾಕೆ ಅಂತ ಅವನ್ನ ಇದು ಮಾಡಿ ಸಪೋರ್ಟ್ ಮಾಡಿ.
ಹ್ಮ್ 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 ಸಪೋರ್ಟ್ ಮಾಡ್ಕೊಂಡು ಹೋಗಿದ್ದಾರೆ. ನೇತ್ರ ಅವರು ಈಗ ಡಾಗ್ ಸತೀಶ್ ಮತ್ತೆ ಧನುಷ್ ಅವ್ರ ಮಧ್ಯೆ ಒಂದು ಆರ್ಗ್ಯುಮೆಂಟ್ ಆಗುತ್ತೆ, ಅಂದ್ರೆ ನಾಮಿನೇಷನ್ ವಿಚಾರಕ್ಕೆ. ಸೊ ಆ ರೀಸನ್ ನಿಮ್ಗೆ ಏನ್ ಅನ್ಸ್ತು ಅಂತಂದ್ರೆ ಡಾಗ್ ಸತೀಶ್ ತಗೊಂಡಿದ್ದು ರೀಸನ್?
ಅದೆಲ್ಲೋ ಸುಮ್ಮನೆ ಕೊಡಬೇಕಲ್ಲ ಅನ್ನೋದಕ್ಕೆ ಏನೋ ಕೊಟ್ಟರು ಅನ್ನಿಸ್ತೈತಿ. ಯಾಕಂದ್ರೆ ಅವ್ರು ಸ್ಟಾರ್ಟಿಂಗ್ ಬಂದಾಗ ನಮಗೂ ಅಷ್ಟು ಅವ್ರ ಬಗ್ಗೆ ಗೊತ್ತಿರಲಿಲ್ಲ. ಓಕೆ, ಅಲ್ಲೇ ಬಿಗ್ ಬಾಸ್ ಇವ್ರು ಆಯ್ಕೆ ಆದ ಆದ್ ಆಗಿದಾರ ಅಂದಾಗ ಸುದೀಪ್ ಅವ್ರು ನಮಗೆ ಪರಿಚಯ ಮಾಡಿಸ್ಕೊಟ್ಟಾಗ ಅವರು ನಾವು ಸಾಧ್ಯಕ್ಕೆ ಹಾಂ ಡಾಗ್ ಸತೀಶ್ ಅಂತನ ಅಂದ್ಕೊಂಡಿದ್ವಿ.
ಡಾಗ್ ಸತೀಶ್ ಅಂತಾನೆ ಹೌದು, ಇವಾಗ ನಾವು ಹಂಗೆ ಕರೀತಾರೆ. ಅಂದ್ರೆ ಅವರು Chandraprabha ಅವ್ರ ಹತ್ರ ಏನ್ ಹೇಳ್ತಾರೆ ಅಂದ್ರೆ, ಇವ್ ನನ್ನ ನಾಯಿ ಸತೀಶ ಅಂತ ಕರ್ದ ಅಂತ.
ಹಾಂ, ಅದು ಅವರು ಹ್ಞೂ
ಬಟ್ ಅಲ್ಲಿ ಬಂದ್ ಹೇಳೋದವರು ಡಾಗ್ ಸತೀಶ್ ಅಂತ ಕರ್ದ ಅಂತ.
ಹೌದು,
ಸೊ ಇದ್ರಲ್ಲೇ ಅವ್ರ ಒಂಥರ ಆ ಕಡೆ ಈ ಕಡೆ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ.
ಹಾಂ ಆಗ್ತಿದ್ದಾರೆ. ಅಂದರೆ ಅವರೇ ಟ್ರಾ ತಮಗೆ ತಾವೇ ಟ್ರಾನ್ಸ್ಲೇಟ್ ಮಾಡ್ಕೊಂಡು ಅದನ್ನೆಲ್ಲ ಹೇಳಿದ್ರನ ಅನ್ನಿಸ್ತೈತಿ.
ಹ್ಮ್
ಇದ್ರೊಳಗೆ ನ್ಯಾಯದ ಪ್ರಕಾರ ನೋಡಿದ್ರೆ ನಾವೆಲ್ಲರೂ ಹಾಗೆ ಅಂದ್ಕೊಂಡಿದ್ವಿ.
ಹ್ಮ್
ಧನುಷ್ದೇನೂ ತಪ್ಪಿಲ್ಲ, ಮತ್ತು ಅವ್ನು ಹೋಗಿ ಮಾತಾಡೋಕೆ ಹೋಗಿರ್ತಾನಲ್ಲೇ, ಸರ್ ನಾ ಹಂಗೆ ಅಂದಿಲ್ಲ, ನೀವು ಅದನ್ನು ಈ ಥರ ಹಾಂ ಕೇಳಿಸ್ಕೊಳಕ್ಕೆ ರೆಡಿ ಇರಲ್ಲ, ಹೋಗಲಿ ಬಿಡಪ್ಪ ನಂಗೆ ಮೈಯೆಲ್ಲ ಉರಿಯುತ್ತೆ ಈ ಥರ.
ಸೊ ಇವ್ರು ಕೇಳಿಸ್ಕೊಳಕ್ಕೆ ರೆಡಿ ಇರಲ್ಲ. ಹ್ಮ್ ಹ್ಮ್ ಹ್ಮ್
ಅಂದರೆ ಬಿಗ್ ಬಾಸ್ ಮನೆ ಒಳಗೆ ಯಾರು ನಾಮಿನೇಟ್ ಮಾಡಕ್ಕೆ ರೀಸನ್ ಕೊಟ್ಟಾರಂತಂದಾಗ ಅವ್ರು ಹೊಳ್ಳಿ ಹೋಗೋದನ್ನ ಸಮಜಾಯಿ ಮಾಡ್ಕೋಬೋದು.
ಹ್ಮ್
ಮಾತಾಡಿಸಿ ನಾ ಹಿಂಗೆ ಅಂದಿದ್ದೆ ಸರ್, ಹಾಗಾಯಿತು ಅಂತ ಹೇಳಿ ಒಂದು ಅವಕಾಶ ಇರುತ್ತೆ. ಆದ್ರೆ ಇವ್ರು ಅದಕ್ಕೆ ಅವಕಾಶನ ನೀ ಕೊಡಲಿಲ್ಲ ಅನ್ನಿಸ್ತೈತಿ.
ಹ್ಮ್
ಇವರು ಏನೋ ಆಗ್ಬಿಡ್ತಂದ್ರೆ ಈಗೋ ಎಲ್ಲೋ ತೋರಿಸ್ಕೊಂಡು ಅಡ್ಡಾಡ್ತಿದ್ದಾರನ ಅನ್ನಿಸ್ತೈತಿ ನಂಗೆ ಸತೀಶ್ ಅವರು.
ಹ್ಮ್ ಓಕೆ, ಇನ್ನು ರಘುವೀರ್ ಅವರೇ, ಡಾಗ್ ಸತೀಶ್ ಹಾಗೆ ಚಂದ್ರಪ್ರಭಾ ಮಧ್ಯೆ ಒಂದು ಕಾನ್ವರ್ಸೇಷನ್ ನಡೆಯುತ್ತೆ. ಅಂದ್ರೆ ಇವಾಗ ಎಲ್ಲರ ಬಗ್ಗೆ ನನಗೆ ಗೊತ್ತು ಅಂತ ಡಾಗ್ ಸತೀಶ್ ಹೇಳ್ತಾರೆ. ಆಗ ಈ ಹೆಣ್ಣು ಮಕ್ಳು ಕ್ಯಾರೆಕ್ಟರ್ ಕೂಡ ನನಗೆ ಗೊತ್ತು, ಬಟ್ ನಾನು ಹೇಳಲ್ಲ ಇಲ್ಲಿ ಅಂತ ಹೇಳ್ತಾರೆ. ಸೊ ಈ ಸ್ಟೇಟ್ಮೆಂಟ್ಸ್ ಬೇಕಿತ್ತಾ?
ಈ ಸ್ಟೇಟ್ಮೆಂಟ್ ಅವ್ರಿಗೆ ಭಾಳ ಮುಂದೆ ಭಾಳ ತ್ರಾ ತ್ರಾಸಾಗುತ್ತೆ. ಯಾಕಂದರೆ ನಾವು ನೋಡಿದ್ದೀವಿ, ಈಗ ಸುದೀಪ್ ಅವರ ಈ ಆ ವಿಷಯನ ಎತ್ತಿದ್ರೆ ಅವ್ರು ಅಕಸ್ಮಾತ್ ಅವ್ರ ಗಮನಕ್ಕೆ ಬಂದರೆ ಅವರು ತುಂಬ ಸಮಸ್ಯೆ ಎದುರಿಸ್ಬೇಕಾಗತ್ತೆ.
ಹ್ಮ್ ಅಂದ್ರೆ ಸುದೀಪ್ ಅವ್ರು ಡೈರೆಕ್ಟಾಗಿ ಕೇಳೇ ಬಿಡ್ತಾರೆ, ಹೇಳಿ ಹಾಗಾದ್ರೆ ನಿಮ್ಗೆ ಏನ್ ಗೊತ್ತಿದೆ ಹೇಳಿ ಅಂತ. ಹ್ಮ್
ಹೌದು, ಅವ್ರು ಹೇಳಲೇಬೇಕಾಗತ್ತೆ. ಯಾಕಂದರೆ ಮೈಕ್ ಮುಂದೆ ಮುಚ್ಚಿಡುವಂಥ ವಿಷಯ ಏನೂ ಇಲ್ಲ. ಬಿಗ್ ಬಾಸ್ ಬಂದಿರೋದೇ ಜನಗಳ ಜೊತೆ ಅವ್ರು ಏನು ಅಭಿಪ್ರಾಯನ ಇದನ್ನು ಹೊರಗೆ ಹಾಕ್ಲಿಕ್ಕೆ. ಇವರು ಮೈಕ್ ಇದೆ ಅಂತ ಮುಚ್ಚಿಡುವಂಥ ವಿಷಯ ಏನಿದೆ ನಾವು ನಾವು ತಿಳ್ಕೊಬೇಕಲ್ಲ, ಜನರು ತಿಳ್ಕೊಬೇಕು ಈ ಅಂಥದ್ದು ಏನಿರುತ್ತೆ ಅಂತ.
ಹ್ಮ್ ಹ್ಮ್
ಒಬ್ಬರ ಮೇಲೆ ಬೆರಳು ಮಾಡಿ ತೋರಿಸೋದು ಈಸಿ, ಅದನ್ನು ಅವ್ರು ಹೇಗೆ ಹೇಳ್ತಾರೆ ಅನ್ನೋದ್ರ ಮೇಲಿದೆ. ಈಗ ಅವರಿಗೂ ಈ ಒಂದು ಮಾತು ನುಂಗ್ಲಾರ್ದು ತುತ್ತಾಗೋದಂತೂ ಗ್ಯಾರಂಟಿ.
ಹ್ಮ್ ಹ್ಮ್ ಓಕೆ, ಇನ್ನು ಸವಿತಾ ಅವರೇ, ನಿನ್ನೆ ಒಂದು ಶೋನಲ್ಲಿ ಕಾಮಿಡಿ ಹೈಲೈಟ್ಸ್ ಏನೇನಿತ್ತು ಅಂತ ಒಂದ್ ಕಡೆ ಅಭಿಷೇಕ್ ಮತ್ತೆ ಅವ್ರದ್ದೆಲ್ಲ ಒಂದು ಆಂಟಿ ಲವ್ವರ್ ಅನ್ನುವಂಥ ಒಂದು ಸೀನ್ ಕೂಡ ನಡೆಯುತ್ತೆ. ಸೊ ಅದ್ರ ಬಗ್ಗೆ.
ಹಾಂ, ಅದು ಅಡುಗೆ ಮನೆ ಅಡುಗೆ ಮನೆಯಲ್ಲಿ ಅಭಿಷೇಕ್ ಮತ್ತು ಇಬ್ಬರು ಅಡುಗೆ ಮಾಡಬೇಕಾದ್ರೆ ಡಾ ಹಾ ಡಾನ್ಸ್ ಮಾ ಡಾನ್ಸ್ ಮಾಡ್ಕೊತ ಹಾಡು ಹಾಡ್ತಿರ್ತಾರೆ. ಅದನ್ನು ಅವರು ಜಾನ್ವಿಗೆ ಹೇ ಜಾನ್ವಿ ಅವ್ರು ನಿಮಗೆ ಹೇಳ್ತಿರೋದು ಅಂತ ಹೇಳ್ತಾರೆ. ಅವ್ರು ಬಂದು ನೀವೇನು ನಿಮಗೆ ಏಜ್ ಎಷ್ಟು, ನಾವಿನ್ನೂ ಸಣ್ಣವನು ಚಿಕ್ಕವನು ಅಂತ ಹೇಳಿದಾಗ, ನೀವೇನು ಆಂಟಿ ಲವರ್ ಲವ್ ಇಷ್ಟಪಡ್ತೀರಾ ಅಂದರೆ, ನೀವೇ ನೀವೇನು ನೀವು ಆಂಟಿ ನೀವು ಆಂಟಿ ಅಂತ ಒಪ್ಕೋತೀರಾ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಒಂಥರ ಕಾಮಿಡಿಯಾಗಿ ಬಂತು.
ಅದರಲ್ಲೂ ಅಭಿಷೇಕ್ ಅವನಿಗೆ ಅವನೇ ಚೈಲ್ಡ್ ಚಪಾತಿ ಅಂತ
ಅದು
ಚಲ್ ಚ ಹಾಂ ಅನ್ಕೊಂಡ.
ಹ್ಮ್ ಹೌದು.
ಹೇಳ್ಕೊಂತಾನೆ.
ಹ್ಮ್.
ನನ್ನ ಪ್ರಕಾರ ಹೇಳಕ್ ಬಂದ್ರೆ ಅದು ನನಗೆ ಎಲ್ಲೋ ಒಂದ್ ಕಡೆ ಸರಿ ಅನ್ಸಿಲ್ಲ ಅದು.
ಇದು ಹಾಂ,
ಮತ್ತೆ ಜಾನ್ವಿ ಅವರು ಆ ವರ್ಡ್ ಅನ್ನ ಯೂಸ್ ಮಾಡಿರೋದು ನನಗೆ ಎಲ್ಲೋ ಒಂದ್ ಕಡೆ ಸರಿ ಅನ್ಸಿಲ್ಲ.
ಯೂಸ್ ಮಾಡಬಾರ್ದು.
ಯಾಕಂದ್ರೆ ಚಿಕ್ಕ ಮಕ್ಕಳು ನೋಡ್ತಾ ಇರ್ತಾರೆ ಬಿಗ್ ಬಾಸ್, ಅವರಿಗೇನೋ ಒಂದ್ ಕಡೆ ತಪ್ಪು
ಹಾಂ,
ರಾಂಗ್ ಮೆಸೇಜ್ ಹೋದಂಗೆ.
ರಾಂಗ್ ಮೆಸೇಜ್ ಹೋಗುತ್ತೆ. ಯಾಕಂದ್ರೆ ಕೆಲವೊಂದಿಷ್ಟು ವರ್ಡ್ ಅನ್ನ ನಾವು ನೋಡಿ ಮಾಡಿ ಮಾತಾಡ್ಬೇಕಾಗತ್ತೆ.
ಹ್ಮ್
ಯಾಕಂದ್ರೆ ಒಂದು ಒಳ್ಳೆ ಸ್ಥಾನದಲ್ಲಿರೋರು, ಯಾಕಂದ್ರೆ ಜಾನ್ವಿ ಅವರು ಅವರಿಗೆ ಗೊತ್ತಿರುತ್ತೆ ಎಲ್ಲಿ ಯಾವ ತರ ಮಾತಾಡಿರ್ಬೇಕಂತ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಇದೊಂದು ಫ್ಯಾಮಿಲಿ ಶೋ, ನಡೆಯಂಗ ನಮ್ಮಲ್ಲಿ ನಡೆಯೋದಿಲ್ಲ. ಇವ್ರು ಎಲ್ಲಾ ಟೈಮಲ್ಲೂ ಫ್ಯಾಮಿಲಿ ಅಂತ ಹೇಳ್ತಾರೆ, ಫೆಮಿನಿಸಮ್ ಎಲ್ಲ ಬರುತ್ತೆ.
ಹ್ಮ್
ಬಟ್ ಎಲ್ಲ ಒಂದ್ ಕಡೆ ಒಂದು ನನಗಂತೂ ಇವಾಗ
ಅಂದ್ರೆ ಇವಾಗ ಆ ಪದಾನ ಅವ್ರು ಹೇಳಿದ್ದು ಓಕೆ, ಅದನ್ನೇ ಬೇರೆಯವ್ರು ಯಾರು ಹೇಳಿದ್ರೆ ಮೇ ಬಿ ಅದೊಂದು ಜಗಳಕ್ಕೆ ಕಾರಣ
ಹಾಂ, ಆಗ್ತಿತ್ತು.
ಜಗಳಕ್ಕೆ ಕಾರಣ ಹಾಗೆ ಹಾಗೆ ಆಗ್ತಿತ್ತು.
ಆಗಿರ್ತಿತ್ತು.
ಯಾಕಂದ್ರೆ ಅದು ಸರಿ ಅಲ್ಲ ಅನ್ಕೊಂತೀನಿ. ಯಾಕಂದ್ರೆ ಫ್ಯಾಮಿಲಿ ಶೋ ಆಗಿರುತ್ತೆ, ಒಬ್ರು ಫ್ಯಾಮಿಲಿ ಕುತ್ಕೊಂಡು ನೋಡ್ಬೇಕಾದ್ರೆ ಕೆಲವೊಂದಿಷ್ಟು ಹಳ್ಳಿ ಕಡೆ ನಮ್ ನಮ್ ಕಡೆ ಅಂತೂ ಇಂಥವೆಲ್ಲ ನಡೆಯೋದೇ ಇಲ್ಲ.
ಹ್ಮ್
ಹಾಗಾಗಿ ಅದೆಲ್ಲೋ ಒಂದ್ ಕಡೆ ನನಗೆ ಸರಿ ಅಲ್ಲ ಅನ್ಕೊಂತೀನಿ ನನ್ನ ಪ್ರಕಾರ.
ಅಭಿಷೇಕನು ಒಂಥರ ಎಲ್ಲೋ ತನ್ನ ವ್ಯಕ್ತಿತ್ವನ ತಾ ಕೆಳಗೆ ಹಾಕೊಳತನ ಅನಿಸಾತೈತಿ.
ಹ್ಮ್
ಅಂದ್ರೆ ಈ ಹುಡುಗಿಯರ ಮಧ್ಯೆ ಎಲ್ಲ ಅವ್ರ ಎಲ್ಲೋ ತನ್ನನ್ನು ತಾನು ಹಾಂ ಮಾಡ್ಕೋತಿಲ್ಲ.
ಹ್ಮ್ ಅಂದ್ರೆ ಟಾಸ್ಕ್ ಅಲ್ಲಿ ಅವ್ರು ಪ್ರೂವ್ ಮಾಡ್ಕೊಂತಿಲ್ಲ. ಅಂದ್ರೆ ಅವ್ರು ಫಸ್ಟ್ ಹೆಂಗೆ ಪೋರ್ಟ್ರೇ ಮಾಡಿದ್ರು ಅಂದ್ರೆ ತುಂಬಾ ಸ್ಟ್ರಾಂಗ್, ನಾವು ತುಂಬಾ ಸ್ಟ್ರಾಂಗ್
ಹಾಂ,
ಬರೀ ಫ್ಲರ್ಟ್ ಮಾಡ್ಕೊತಾನೆ ಅಡ್ಡಾಡ್ತಿದ್ದಾರೆ ಅವ್ರು
ಪೇರ್ ಅಂತ.
ಬರೀ ಇದ್ರಲ್ಲೇನ ಒಂದು ಟೈಮ್ ಎಲ್ಲ ವೇಸ್ಟ್ ಮಾಡತನ ಅನ್ಸತೈತಿ.
ಟಾಸ್ಕು ಅದು ಇದು. ಹ್ಞೂ.
ಹ್ಮ್
ಇನ್ನೊಂದು ಆ ಥರ ಎಲ್ಲ ಮಾತಾಡಿದಾಗ ಅದನ್ನು ಬೇರೆ ಥರ ಡೈವರ್ಟ್ ಮಾಡ್ಬೋದು ಮಾಡ್ಬೋದಾಗಿತ್ತು. ಅದರಲ್ಲೂ ಅವನು ನನ್ನ ನಾ ತನ್ನನ್ನು ತಾನೇ ಇವರೆಲ್ಲ ಚೈಲ್ಡ್ ಚಪಾತಿ ಅಂತಾರ ಈ ಥರ ಅಂತ ಹೇಳ್ಕೊಂಡು ಇನ್ನೊಂದು ಸ್ವಲ್ಪ ಅವನ ವ್ಯಕ್ತಿತ್ವ ಹಾಳು ಮಾಡ್ಕೊಂಡ ಏನೋ ಅಂತ ಅನಿಸ್.
ಹ್ಮ್
ಅದ್ರಾಗೂ ಜಾನ್ವಿ ಅವರು ಇತ್ತೀಚೆಗೆ ಅವ್ರ ಫ್ಯಾಮಿಲಿ ವಿಚಾರನ ಭಾಳ ಹೇಳ್ಕೊಂತ ಎಲ್ಲೋ ನನಗೆ ಇನ್ನೋಸೆಂಟ್ ಹಾಂ ಆ ಥರ ಕಾರ್ಡ್ ಎಲ್ಲೋ ಪ್ಲೇ ಮಾಡತ್ತಾರೇನೋ ಅನಿಸುತ್ತೆ.
ಜಾಸ್ತಿ ಹೇಳ್ಕೊಂತಿದ್ದಾರೆ. ಹ್ಮ್ ಸಿಂಪತಿಗೋಸ್ಕರ ಅನ್ಸುತ್ತಾ?
ಅಂದರೆ ಜನ ಓ ಹಿಂಗೆ ಪಾಪ ಈ ಥರ ಏನಾದರೂ ಆಗಲಿ ಅಂತ ಹೇಳಿ.
ಹ್ಮ್
ಎಲ್ಲರಿಗೂ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಅಂದಮೇಲೆ ಕಷ್ಟ ಸುಖ ದುಃಖ ಎಲ್ಲನೂ ಜೊತೆಗೆ ಇದ್ದೇ ಇರುತ್ತೆ.
ಹ್ಮ್
ಹಾಗಂತ ಹೇಳಿ ನಾನು ಅದನ್ನು ತಪ್ಪು ಅಂತ ಹೇಳ್ತಿಲ್ಲ, ಬಟ್ ಅವಶ್ಯಕತೆ ಇತ್ತಾ ಅಂತ.
ಹ್ಮ್
ಅಲ್ಲೆಲ್ಲ ಫುಲ್ ಗೊತ್ತಲ್ಲ, ಸಾವಿರಾರು ಜನ ಕೋಟ್ಯಾಂತರ ಜನ ಈ ಬಿಗ್ ಬಾಸ್ ಶೋ ನೋಡ್ತಿರ್ತಾರೆ.
ಹ್ಮ್
ಅಂದರೆ ನಾಲ್ಕು ಗೋಡೆ ಮಧ್ಯೆ ಇರಬೇಕಾದಂಥ ವಿಚಾರ ತಂದಿವರು ಜ ಪ್ರಪಂಚದ ಮುಂದೆನೇ ಹೇಳ್ಕೊತಿದ್ದಾರೇನೋ ಅನ್ನಿಸ್ ಅಂದಂಗೆ ಅನ್ನಿಸ್ತದೆ. ಅಂದರೆ ಇವರೊಂದು ಎಲ್ಲೋ ಒಂದು ಎಮೋಷ್ನಲ್ ಕಾರ್ಡ್ ಪ್ಲೇ ಮಾಡಿ ನನಗೆ ಈ ಥರ ಹಿಂಗೆ ಬ್ಯಾಕ್ಗ್ರೌಂಡಿಂದ ಬಂದಾಳ, ಈ ಥರ ಏನಾದರೂ ವೋಟಿಂಗ್ಸ್ ಬರ್ತಾವ, ಏನಾದರೂ ಅದೊಂದು ಮೈಂಡ್ ಒಳಗೆ ಇರ್ಬೋದಾ ಅಂತ ನಂಗೆ.
ಹ್ಮ್ ಹ್ಮ್ ಓಕೆ, ಎಸ್. ಇನ್ನು ರಘುವೀರ್ ಅವರೇ, ಈಗ ಅಮಿತ್ ಮತ್ತೆ ಕರಿಬಸಪ್ಪ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಅದಾದ್ಮೇಲೆ ಅವರಿಬ್ರು ಕುತ್ಕೊಂಡು ಸಾಕಷ್ಟು ಚರ್ಚೆ ಮಾಡ್ತಾರೆ. ಅಂದ್ರೆ ಎಲ್ಲೋ ಒಂದ್ ಕಡೆ ನಾನು ಬೇರೆಯವ್ರ ಜೊತೆ ಮಿಂಗಲ್ ಆಗಕ್ಕೆ ನಾನು ಹೋಗ್ತಿರ್ತೀನಿ, ಬಟ್ ಕರಿಬಸಪ್ಪ ಅವ್ರು ಬಿಡಲ್ಲ, ಅಲ್ಲಿ ಅವರೆಲ್ಲ ಇರ್ತಾರೆ, ಸೊ ನಾನು ಹೋಗೋದ್ ಬೇಡ ಅಂತ ಅವ್ರು ಹೇಳ್ತಾರೆ, ಅವಾಯ್ಡ್ ಮಾಡ್ತಾರೆ, ಇದರಿಂದ ನನಗೆ ಪ್ರಾಬ್ಲಮ್ ಆಗ್ತಾ ಇದೆ ಅಂತ. ಜೊತೆಗೆ ಮಂಜು ಭಾಷಿಣಿ ಅವರು ಮತ್ತೆ ರಾಶಿಕಾ ಅವರು ಹೇಳ್ತಾರೆ ಕರಿಬಸಪ್ಪ ಅವ್ರಿಗೋಸ್ಕರ ನಾವು ನಾಮಿನೇಟ್ ಮಾಡಿದ್ದು, ನಮಗೆ ಅಮಿತ್ ಇಂದ ಏನು ಪ್ರಾಬ್ಲಮ್ ಇಲ್ಲ ಅಂತ. ಜೊತೆಗೆ ಅಮಿತ್ ಕೂಡ ಕೆಲವೊಂದು ಸ್ಟೇಟ್ಮೆಂಟ್ಸ್ ಅಂದ್ರೆ ಜಾನ್ವಿ ಅವ್ರು ಎಲ್ಲೂ ಕಾಣಿಸ್ಕೊಂತಾ ಇಲ್ಲ, ಬೇಕಾದ್ರೆ ಅವ್ರನ್ನೂ ಅವ್ರು ನಾಮಿನೇಟ್ ಮಾಡ್ಬೋದಿತ್ತು, ಬಟ್ ನಮ್ಮನ್ನೇ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಅನ್ಸ್ತು ಅಂತ ಅಂದ್ರು. ಸೊ ಇದು ಇಷ್ಟು ಸರಿ ಅನ್ಸ್ತಾ ಹೇಗೆ ಅಂತ?
ಹೌದು ಮೇಡಮ್, ನನಗೆ ಕರೆಕ್ಟ್ ಹೌದು, ಅವರಿಗೆಲ್ಲ ಒಂದು ಕಡೆ ಟಾರ್ಗೆಟ್ ಅನಿಸ್ತು. ಯಾಕಂದರೆ ಈ ಏನಂದ್ಬಿಟ್ರಂದ್ರೆ ಒಂಟಿ ಜಂಟಿ ಅನ್ನೋದು ಏನು ಇವರೇ ಅರಸ ಅರಸಿ ಅಂತ ಏನು ಮಾಡ್ಕೊಂಬಿಟ್ರಲ್ಲ, ಅವ್ರುಗಳಿಗೆಲ್ಲ ಇವರು ಒಂಟಿಗಳ ಜಂಟಿಗಳ ಮೇಲೆ ದರ್ಪ ತೋರೋಕೆ ಶುರು ಮಾಡಿದ್ರು. ಇವ್ ನೀವು ಅಲ್ಲಿ ಪಾತ್ರೆ ತೊಳಿರಿ, ನೀವು ಬಾತ್ರೂಮ್ ಏರಿಯಾ ಕ್ಲೀನ್ ಮಾಡಿರಿ, ಯಾವುದೇ ಆ ಕೆಲಸದಲ್ಲೇ ಮುಳುಗೋಗ್ಬಿಟ್ರು. ನಾವು ನೋಡಿದ್ವಿ ಸಿಕ್ಕಾಪಟ್ಟೆ ಟೈಮ್ ಅವ್ರಿಗೆಲ್ಲೋ ಕೆಲಸ ಮಾಡ್ತಿದ್ರು, ಏನು ಆ ಕೆಲಸ ಮಾಡೋದ್ರಲ್ಲೇ ಮುಳುಗೋಗ್ಬಿಟ್ಟಿದ್ರು. ಬೇರೆ ಟೈ ಬೇರೆ ಕಡೆ ಕೆಲಸ ಅವ್ರಿಗೆ ಟೈಮ್ ಕೊಡೋಕ್ಕೆ ಆಗ್ತಿರ್ಲಿಲ್ಲ. ಆ ಒಂದು ಟೈಮನ್ನು ಬಿಟ್ಟು ಅವ್ರು ಹೇಳ್ಕೊಳ್ಳೋದ್ರಲ್ಲೂ ಸತ್ಯ ಇದೆ ಅನ್ಸ್ ಅನ್ಕೋತೀನಿ. ಯಾಕಂದ್ರೆ ಆ ಕೆಲಸ ಮಾಡಬೇಕಾದ್ರೆ ಇವ್ರು ನೋಡಿದ್ರೆ ಆ ಕೆಲಸ ಮಾಡಿಲ್ಲ ಅಂದ್ರೆ ಕೆಲಸ ಮಾಡಿಲ್ಲ ಅಂತ ಹೇಳಿ ಅವ್ರ ಮೇಲೆ ತ ದರ್ಪ ತೋರ್ತಿದ್ರು. ಅದೇ ರೀತಿ ಅವ್ರು ಕೆಲಸ ಮಾಡ್ತಾ ಇದ್ರೆ ನಮ್ಮ ಹತ್ರ ಮಾತಾಡಕ್ ಬರ್ತಿಲ್ಲ ಅಂತ ಹೇಳ್ತಿದ್ರು. ಇವ್ರುಗಳು ಜಂಟಿಗಳು ಕಾಲ್ ಮೇಲೆ ಕಾಲ ಕೂತ್ಕೊಂಡು ಒಂದ್ ಕಡೆ ಕೂತು ರಾಜಭಾರ ನಡ್ಸೋ ರೀತಿ ನಡೆಸ್ತಿದ್ರು. ಇವ್ರು ಕೆಲಸ ಮಾಡೋರು ಕೆಲಸ ಮಾಡ್ತಾ ಇದ್ರು. ಬಿಗ್ ಬಾಸ್ ಇದು ಇದೊಂದು ನನ್ನ ಹಿಂದಿನ ಸೀಸನ್ ಇಂದನೂ ಇದೇ ಮಾಡ್ಕೊಂಡ್ ಬರ್ತಿದ್ದಾರೆ. ಏನ್ ಸಮರ್ಥರು ಸಮರ್ಥರು ಅಂತ ಹೇಳಿ ಅವ್ರಿಗೆ ಕೆಲಸ ಹಚ್ಚೋದು, ಇವ್ರ ಖಾಲಿ ಕೊಡ್ಸೋದು.
ಹ್ಮ್
ಇವ್ರು ಖಾಲಿ ಕೂತ್ಮೇಲೆ ಇವ್ರದ್ದು ಒಂದು ಎಂಟರ್ಟೈನಿಂಗ್ ನಡೀತಿರುತ್ತೆ, ಅವ್ರೆಲ್ಲೋ ಒಂದ್ ಕಡೆ ಕೆಲಸದಲ್ಲೇ ಮುಳುಗೋಗ್ಬಿಡ್ತಾರೆ.
ಜೊತೆಗೆ ನೋಡೋ ಜನರಿಗೂ ಅಷ್ಟೇ, ಯಾರು ಜಾಸ್ತಿ ಕೆಲಸ ಮಾಡ್ತಾರೆ ಅವ್ರ ಮೇಲೆನೆ ಸಿಂಪತಿ ಜಾಸ್ತಿ ಬರುತ್ತೆ. ಲಾಸ್ಟ್ ಟೈಮು ಅಷ್ಟೇ, ಆಮೇಲೆ ಸ್ವರ್ಗ ನರ್ಕದಲ್ಲೂ ನಮ್ಗೆಲ್ಲರಿಗೂ ನರ್ಕದಲ್ಲಿರೋರ್ ಮೇಲೆ ಸಿಂಪತಿ ಇತ್ತು, ಸ್ವರ್ಗದವ್ರ ಮೇಲೆ ಇರ್ಲಿಲ್ಲ.
ಹೌದು,
ಸೊ ಒಂದ್ ಕಡೆ ಎಲ್ಲೋ ಬಿಗ್ ಬಾಸೇ ಈ ರೀತಿ ಡಿಸ್ಕ್ರಿಮಿನೇಷನ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತಾ ಹೇಗೆ?
ಹಾಗೆ ಮಾಡೋಕ್ ಹೋದ ಹೌದು, ಹಂಗೆ ಮಾಡ್ತಾನೂ ಇರ್ಬೋದು. ಯಾಕಂದ್ರೆ ಬಿಗ್ ಬಾಸ್ ಆಟ ಕೊಟ್ಟು ಆಟ ಆಡಿಸಿ ಎಂಟರ್ಟೈನ್ಮೆಂಟ್ ತಗೊಂತಾ ಇದ್ದಾರೆ. ಆ ರೀತಿ ಎಲ್ಲೋ ನೋಡೋಕ್ ಹೋದ್ರೆ ಅನ್ಫೇರ್ ನಡೀತಾ ಇರುತ್ತೆ. ಯಾಕಂದ್ರೆ ನಾವು ನೋಡಿದ್ದೀವಿ ಏನು ಬಿಗ್ ಬಾಸ್ ಆ ಆಟನ ಏನು ಫೇರ್ ಆಗಿ ನಡೆಸೋದಿಲ್ಲ ಅಂತಲ್ಲ. ಈಗ ನೋಡಿದ ಈಗ ನಾಮಿನೇಟ್ ಆಗಿರೋದ್ರಲ್ಲಿ ಜಂಟಿಗಳು, ಈಗ ಪೇ ಜಂಟಿ ಪೇರ್ಗಳು ನಾವು ಎಲ್ಲಿ ನಾಮಿನೇಟ್ ಆಗಿದ್ದಾರೆ, ಹೋದ್ರೆ ಇಬ್ರು ಮನೆಗೆ ಹೋಗ್ಬಿಡ್ತಾರೆ.
ಹ್ಮ್
ಈ ಥರ ಎಲ್ಲ ಅನ್ ಕೆಲವೊಂದಿಷ್ಟು ಫೇರ್ ಆಗುವಂತನೂ ನಡೆಸ್ತಾ ಇಲ್ಲ ಬಿಗ್ ಬಾಸ್.
ಹ್ಮ್ ಸೊ ಅವ್ರಿಗೆ ಹೇಗ್ ಬೇಕೋ ಹಾಗೆ ಇದು ಮಾಡ್ತಿದ್ದಾರೆ.
ಡಿಸ್ಅಡ್ವಾಂಟೇಜು ಇದೆ. ಹ್ಮ್
ಎಸ್, ಇನ್ನು ಸವಿತಾ ಅವರೇ, ಇವತ್ತು ಈ ಸೀಸನ್ನ ಮೊದಲ ಕಿಚ್ಚನ ಪಂಚಾಯತಿ ಇವತ್ತು ನಡೆಯುತ್ತೆ. ಸೊ ಸುದೀಪ್ ಸರ್ ಲುಕ್ ಹೆಂಗಿರ್ಬೋದು, ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ?
ಎಲ್ರಿಗೂ ಅದಕ್ಕೆ ಅದಕ್ಕೋಸ್ಕರನೇ ಕಾದು ಕೂತಿರ್ತಾರೆ. ಪ್ರತಿ ಸಲನೂ ಒಂದೊಂದು ಥರ ಲುಕ್ ಕ್ರಿಯೇಟ್ ಮಾಡ್ತಾರೆ ಅವ್ರಿಗೆ.
ಹ್ಮ್
ಸೊ ಅವ್ರು ಬ ಅವ್ರು ಹಾಕೊಂಡಿರೋ ಬಟ್ಟೆಯಿಂದ ಹುಡ್ಕೊಂಡು ಅವ್ರು ಮಾ ಅವರು ಎಲ್ಲಕ್ಕಿಂತ ಅವ್ರು ಏನು ಮಾತಾಡ್ತಾರೆ ಅನ್ನೋದೂ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್
ಪ್ರತಿ ಸಲನೂ ಎಲ್ಲರೂ ಜಾಸ್ತಿ ಕಾದು ಕುಂತಿರೋದೇ ಅದಕ್ಕೆ.
ಹ್ಮ್ ಸ್ನೇಹಿತರ ಅವ್ರು, ಇವತ್ತು ಕಿಚ್ಚನ ಪಂಚಾಯತಿಲಿ ಸುದೀಪ್ ಸರ್ ಯಾರಿಗೆಲ್ಲ ಕ್ಲಾಸ್ ತಗೋಬಹುದು ಅನ್ಸುತ್ತೆ?
ನನ್ನ ಕೇಳೋದಾದರೆ ನಾನು ಪ್ರತಿ ಸಲ ಅವ್ರನ್ನ ಟಾರ್ಗೆಟ್ ಮಾಡ್ತಿಲ್ಲ, ಆದ್ರೂ ನಂಗೆ ಅನ್ನಿಸ್ತೈತ್ರಿ ಅವ್ರ ಅಂತ ಹೇಳಿ ಅಶ್ವಿನಿ.
ಅವರಲ್ಲಿ ಎಲ್ಲರನ್ನೂ ಟಾರ್ಗೆಟ್ ಮಾಡ್ತೀರಾ, ನೀವಿಲ್ಲ ಅವ್ರನ್ನ ಟಾರ್ಗೆಟ್ ಮಾಡ್ತೀರಾ? ಹ್ಮ್
ಆದರೆ ಎಲ್ಲೋ ಒಂದು ಕಡೆ ಅವ್ರು ಮಾಡ್ತಿರೋದು ನನಗೆ ಸರಿ ಅನ್ನಿಸ್ತಿಲ್ಲ, ಅದಕ್ಕೋಸ್ಕರ ಹೇಳ್ತಿರೋದು. ಮೇ ಬಿ ಅವ್ರದಲ್ಲಿ ಪಾತ್ರ ಪಾತ್ರ ಅಂತ ಹೇಳ್ತಿದ್ದಾರೆ, ಆ ಪಾತ್ರ ಅವ್ರನ್ನ ಅವ್ರವ್ರನ್ನ ಫು ಫುಲ್ ಅಳವಡಿಸ್ಕೊಂಡಾರೋ ಏನೋ, ಅವ್ರು ಅದನ್ನು ಅದ್ರೊಳಗೆ ಹೋಗ್ಬಿಟ್ಟಾರೋ ಗೊತ್ತಾಗಕತ್ತಿಲ್ಲ. ರಾಜಮಾತೆ ಅಂತ ಹೇಳಿ ಮೇ ಬಿ ನಂಗಂತೂ ಅವ್ರನ್ನೇ ಅನ್ನಿಸ್ತೈತಿ.
ಹ್ಮ್
ಅವ್ರ ಬಿಟ್ಟರೆ ಎಲ್ಲ ಸತೀಶ್ ಅವ್ರು ಕ್ಲಾಸ್ ತೊಗೋಬೋದು ಅಂತ ಹೇಳಿ.
ಹ್ಮ್ ಹ್ಮ್
ಅಂದರೆ ಯಾರೆಲ್ಲ ಇದನ್ನು ನಿಮಗೆ ಟಾಸ್ಕ್ ಮಾಡ್ಕೊಳಕ್ಕೆ ಹೇಳಿರೋದು ಅಂತ ಹೇಳಿ ತಮಗೆ ತಾವೇ ಎಲ್ಲ
ಉಸ್ತುವಾರಿ ಮ ಆಟ ರದ್ದಾಯ್ತಲ್ಲ, ಸೊ ಉಸ್ತುವಾರಿಗೂ ಕ್ಲಾಸ್ ತಗೋತಾರೆ.
ಹ್ಮ್ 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 ಹಾ, ಅದು ಕ್ಲಾಸ್ ತಗೊಂತಾರೆ ಇನ್ನು.
ಆಗ್ಬೋದು. ಯಾಕಂದರೆ ಉಸ್ತುವಾರಿ ಒಳಗೆ ಕಾವ್ಯ ಮತ್ತು ಗಿಲ್ಲಿ ಮಾತಾಡುವಾಗೂ ಅವಾಗ ಅವ್ರು ಮಾತು ಕಟ್ ಮಾಡ್ತಾರೆ ಅವರು. ನಾನು ನಾ ಹೇಳ್ತೀನಿ, ನಾ ಮಾಡ್ತೀನಿ ಅಂತ ಹೇಳಿ.
ಹ್ಮ್ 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 ಹ್ಮ್
ಯಾಕೆ ಯಾಕೆ ಇವ್ರಿಗೆ ಮಾತಾಡೋಕೆ ಬರ್ತಿರಲಿಲ್ಲ ಏನು? ಅವಾಗ ಮಾತಾಡ್ಬೋದಿತ್ತು. ಆಲ್ಮೋಸ್ಟ್ ಎಲ್ಲ ಟೈಮ್ನೂ ನಾ ಇದಕ್ಕೆ ಇಂಥದ್ದೊಂದು ಶಿಕ್ಷೆ ತ ಘೋರ ಶಿಕ್ಷೆ ಕೊಡ್ಬೇಕಾಕೈತಿ, ನೀವು ಈ ಮಾತು ಕೇಳಲಿಲ್ಲ ಅಂದ್ರೆ ಅವ್ರಿಗೆ ಊಟ ಕೊಡಬೇಡ್ರಿ, ಈ ಥರ.
ಹ್ಮ್ ಒನ್ ಅವರ್ ಲೇಟಾಗಿ ಕೊಡಿ.
ಹಾಂ, ಯಾರ ಫುಡ್ಡನ್ನು ಕಸ್ಕೊಳ್ಳೋ ಅಂಥ ಹಕ್ಕು ನಮಗಿಲ್ಲ.
ಹೌದು. ಹ್ಮ್
ಓಕೆ, ಅವ್ರಿಗೆ ಬೇರೆ ಏನಾದರೂ ಪನಿಷ್ಮೆಂಟ್ ಕೊಡ್ಬೋದಿತ್ತಲ್ಲ, ನೀರೊಳಗೆ ಇಳಿಸಿದ್ರು, ಬಸ್ಕಿ ಹೊಡ್ಸಿದ್ರು, ಈ ಥರ ಮಾಡ್ಬೋದಿತ್ತು.
ಹ್ಮ್
ಅಲ್ಲಿ ಹೋಗಿರೋದೆಲ್ಲರೂ ಒಂದು ತುತ್ತು ಅನ್ನ ಊಟ ಮಾಡೋದಕ್ಕೇನ ಅಂತ ಹೋಗಿರ್ತಾರೆ. ಅಲ್ಲಿ ಅವ್ರಿಗೆ ಅದ್ರ ಪರಿಶ್ರಮ ಶ್ರಮ ಏನಂತ ಗೊತ್ತಾಗಲಿ ಅಂತ ಕಳ್ಸಿರ್ತಾರೆ. ಅಂದ್ರೆ ಒನ್ ಅವರ್ ಲೇಟಾಗಿ ಕೊಡಿ ಅಂತ ಹೇಳೋದು ಸರಿ ಅನ್ನಿಸ್ಲಿಲ್ಲ ಅಲ್ಲ. ಇದ್ರ ಬಗ್ಗೆ ಏನಾದರೂ ಅಶ್ವಿನಿ ಅವರಿಗೆ ಬಿಗ್ ಬಾಸ್ ಸುದೀಪ್ ಅವರು ಮಾತಾಡ್ಬೋದು ಅಂತ ಅನ್ಕೊತೇನೆ.
ಕ್ಲಾಸ್ ತಗೋಬೋದು. ಹ್ಮ್ ಎಸ್ ರಘುವೀರ್ ಅವರೇ, ಇನ್ನು ಇವತ್ತು ಯಾರು ಫಸ್ಟ್ ಸೇವ್ ಆಗ್ಬೋದು ಅನ್ಸುತ್ತೆ ನಿಮ್ಮ ಪ್ರಕಾರ?
ನನ್ನ ಪ್ರಕಾರ ಸೇವ್ ಅಂತ ಹೇಳಕ್ ಬಂದರೆ ನಂಗೆ ಈ ನಾಮಿನೇಷನ್ ನಡೆಯುತ್ತೆ ಇಲ್ಲ ಅದು ಒಂದು ಕುತೂಹಲ, ಎಲಿಮಿನೇಷನ್ ನಡೀತಾ ಇಲ್ಲ ಅಂತ.
ಎಲಿಮಿನೇಷನ್. ಹಾ.
ಯಾಕಂದರೆ ದಸರಾ ಇದೆ, ನಾವು ನೋಡಿದ್ದೀವಿ ಹಿಂದಿನ ದಸರಾಗಳ.
ಹ್ಮ್ ಜೊತೆಗೆ ಆಲ್ರೆಡಿ ರಕ್ಷಿತಾ ಶೆಟ್ಟಿ ಹೋಗಿದ್ದಾರೆ.
ಅದಕ್ಕೆ ಹೌದು. ಮತ್ತು
ಸೊ ಜೊತೆಗೆ ಒನ್ ಡೇ ಅಷ್ಟೇ ಅವರು ಗ್ಯಾಪ್ ಕೊಟ್ಟಿರೋದು ನಾಮಿನೇಷನ್ಗೂ ಎಲಿಮಿನೇಷನ್ಗೂ. ಹ್ಮ್
ಯಾಕಂದರೆ ಎಲಿಮಿನೇಷನ್ ಆಗಿಬಿಡ್ತಂದ್ರೆ, ಜಂಟಿಗಳ ಎಲಿಮಿನೇಷನ್ ಆಗಿಬಿಡ್ತಂದರೆ ಡಬಲ್ ಎಲಿಮಿನೇಷನ್ ಆದಂಗೆ ಆಗಿಬಿಡುತ್ತೆ.
ಹ್ಮ್
ಅವ್ರು ಮುಂಚೆ ಹೇಳಿದಾರಲ್ಲ, ಗುಂಪು ಗುಂಪಾಗಿ ಹೋಗ್ಬೋದು, ಒಬ್ಬೊಬ್ಬರೇ
ಹ್ಮ್, ಹೌದು,
ಅಂದ್ರೆ ಹೋಗಬಹುದು ಅಂತ ಹೇಳಿದ್ದಾರೆ.
ಹೋಗ್ಬೋದು. ಹೌದು.
ಹೋಗಬಹುದು ಅಂತ ಹೇಳಿದ್ದಾರೆ. ಅದು ಮುಂದೆ ಫೈನಲ್ ವೀಕ್ ತನಕನೂ ಹೇಳಿದ್ದಾರೆ.
ಹ್ಮ್
ಕಳಿಸ್ತಾರೆ ಅಂತ ಅಂದಿಲ್ಲ.
ಹ್ಮ್, ಹೌದು, ಕಳಿಸ್ತಾನೆ ಅಂತ ಹೇಳೋಕ್ಕಾಗಲ್ಲ ಯಾಕಂದ್ರೆ.
ಯಾಕಂದ್ರೆ ಬಿಗ್ ಬಾಸ್ ಅಲ್ಲಿ ಯಾವಾಗ ಏನಾಗುತ್ತೆ ಅಂತ ಹೇಳಕ್ಕಾಗಲ್ಲ.
ಹ್ಮ್ ಹೌದು. ಆ, ಮತ್ತೆ ನಾವು ಹಿಂದಿನ ಸೀಸನ್ಗಳಲ್ಲೂ ನೋಡಿದ್ದೀವಿ, ದಸರಾ ದಿನ ಒಂದು ಅವರಿಗೆ ಒಂದು ಬೋನಸ್ ಕೊಡ್ತಾರೆ ಒಂದು ವೀಕ್.
ಹ್ಮ್ ಹ್ಮ್
ನಾವು ಹಿಂದಿನ ಸೀಸನ್ ನೋಡಿದ್ದೀವಿ, ಅದೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀನಿ ಬೋನಸ್ ಕೊಡ್ಬೇಕು. ಯಾಕಂದರೆ ಅಮಿತ್ ಅವರು, ಕರಿಬಸಪ್ಪ ಅವರು ಹೋಗೋ ಚಾನ್ಸಸ್ ಇದ್ರು ಅವ್ರಿಗೊಂದು ಚಾನ್ಸ್ ಬೇಕು ಅನ್ಕೊಂತೀನಿ.
ಹ್ಮ್
ಯಾಕಂದರೆ ಈಗ ಅವರಿಗೆ ಇಲ್ಲಿ ಇಲ್ಲಿಂದನೇ ಅವ್ರು ಹೋಗ್ಬಿಟ್ರೆ ಅವ್ರ ಆಟನ ನೋಡ್ದೇನೆ ಹೋಗ್ದಂಗೆ ಆಗ್ಬಿಡುತ್ತೆ.
ಹ್ಮ್ ಹ್ಮ್ ಸೊ ಇನ್ ಕೇಸ್ ಎಲಿಮಿನೇಷನ್ ಇದ್ರೆ ಯಾರು ಎಲಿಮಿನೇಟ್ ಆಗ್ತಾರೆ ಇಷ್ಟು ಜನದಲ್ಲಿ ಅಂತ ನಿಮ್ಗೆ?
ಅವ್ರಿಗೊಂದು ಚಾನ್ಸ್ ಸಿಗ್ಬೇಕು ಅನ್ಕೊಂತೀನಿ. ಹಿಂಗೆ ವೀಕ್ ಅನ್ಸ್ ಇದರಲ್ಲಿರೋದು ಆಗಬೇಕು ನನಗೆ ಅಭಿಷೇಕ್ ಮತ್ತು ಅಶ್ವಿನಿ ಆಗ್ತಾರೆ.
ಹ್ಮ್
ಮ್, ಆ, ನಮ್ಮ ಕರಿಬಸಪ್ಪ ಮತ್ತು ಅಮಿತ್ ಅವರಿಗೆ ಆಗ್ತಾರೆ ಅನ್ಸುತ್ತೆ.
ಮತ್ತೆ ಅಮಿತ್ ಆಗ್ತಾರೆ ಅನ್ಸುತ್ತಾ? ಅಶ್ವಿನಿ ಅಭಿಷೇಕ್ ಯಾಕೆ?
ಅವ್ರ ಆಟನ ಅವ್ರು ಸರಿಯಾಗಿ ಆಡ್ತಿಲ್ಲ. ಅಭಿಷೇಕ್ ಅವರಿಂದ ಅಶ್ವಿನಿ ಅವರು ಎಲ್ಲೋ ಒಂದು ಕಡೆ ಅಭಿಷೇಕ್ ಅವರ ಜೊತೆ ಸೇರ್ಕೊಂಡ್ಬಿಟ್ಟು ಅವ್ರ ಆಟನೇ ಆಡ್ತಾ ಇಲ್ಲ.
ಹ್ಮ್
ಅವ್ರು ಅವ್ರು ನನಗೆ ಅವರು ಸ್ಟ್ರಾಂಗ್ ಕ್ಯಾಂಡಿಡೇಟ್ ಅನಿಸ್ತಾರೆ. ಆದರೆ ಅವ್ರು ಎಲ್ಲೋ ಒಂದು ಕಡೆ ಜಂಟಿಯಲ್ಲಿ ಸಿಕ್ಕಾಕೊಂಡ್ಬಿಟ್ಟು ಅವ್ರ ಆಟನ ಅವರು ಇನ್ನೂ ಸ್ಟಾರ್ಟೇ ಮಾಡಿಲ್ಲ ಅನ್ಕೊಂಡ್ಬಿಡ್ತೇನೆ.
ಹ್ಮ್ ಓಕೆ ಸವಿತಾ ಅವರೇ, ನಿಮಗೆ ಯಾರು ಎಲಿಮಿನೇಟ್ ಆಗ್ತಾರೆ ಅನ್ಸುತ್ತೆ? ಜೊತೆಗೆ ಯಾರು ಫಸ್ಟ್ ಸೇವ್ ಆಗ್ಬೋದು? ಅಂದ್ರೆ ಈ ನೀವು ಒನ್ ವೀಕ್ ಇನ್ ಪರ್ಫಾರ್ಮೆನ್ಸ್ ನೋಡಿರ್ತೀರಾ, ಸೊ ಯಾರು ಫಸ್ಟ್ ಸೇವ್ ಆಗ್ತಾರೆ, ಯಾರಿಗೆ ಜಾಸ್ತಿ ಫ್ಯಾನ್ಸ್ ಬೇಸ್ ಇರ್ಬೋದು ಅನ್ಸುತ್ತೆ?
ಗಿಲ್ಲಿ ಮತ್ತು ಕಾವ್ಯ ಫಸ್ಟ್ ಸೇವ್ ಆಗ್ಬೋದು.
ಹ್ಮ್
ಸೊ ಆಗ ಎಲಿಮಿನೇಷನ್ ಆಗ್ಬೋದು ಅಂದರೆ ಕರಿಬಸಪ್ಪ ಮತ್ತು ಅಮಿತ್.
ಹ್ಮ್ ಓಕೆ ಎಸ್, ಇನ್ನು ಇಷ್ಟು ಹೊತ್ತು ನಮ್ಮ ಡಿಸ್ಕಷನಲ್ಲಿ ಭಾಗಿಯಾಗಿದ್ದಕ್ಕೆ thank you so much.
ಓಕೆ.
Yes, ಇವತ್ತು ಕಿಚ್ಚನ ಪಂಚಾಯತಿ ಇರುತ್ತೆ, ಈ ಸೀಸನ್ನ ಮೊದಲನೇ ಪಂಚಾಯತಿ. ಸೊ ಸುದೀಪ್ ಅವರು ಯಾರಿಗೆಲ್ಲ ಕ್ಲಾಸ್ ತಗೊಳ್ತಾರೆ, ಯಾರನ್ನ ಫಸ್ಟ್ ಸೇವ್ ಮಾಡ್ತಾರೆ, ಯಾರು ಎಲಿಮಿನೇಟ್ ಆಗ್ತಾರೆ, ಇದೆಲ್ಲವನ್ನ ಕಾದ್ ನೋಡ್ಬೇಕಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.